ಸಮಸ್ಯೆ ಆಗಿತ್ತು ಸರ್, ಎರಡು ಮೂರು ಸರಿ ಕೊಟ್ಟು ಅಟ್ಲೀಸ್ಟ್ ಬರ್ಬೇಕಲ್ಲ ಸರ್. ನಮ್ಮಲ್ಲಿ ಪಿ ಡಿ ಒ ಮತ್ತೆ ಕಳಿಸಿದ್ರೆ ಪಿ ಡಿ ಒ ಬರ್ದಿದ್ರೆ ಎಷ್ಟು ಸರಿ ಒಂದ್ಸರಿ ಯಾರು ಬರ್ಬೇಕಲ್ಲ ಸರ್, ಇವ್ರ ಸಮಸ್ಯೆನ ಕೇಳ್ಬೇಕಲ್ಲ ಸರ್. ನೀವು ಬಂದಿದ್ರ ಸರ್ ಹೇಳಿ, ಬಂದಿದ್ರ ಸರ್?
ನಾವು ಕೊಟ್ರೆ ನೀವೇನ್ ಹೇಳ್ತೀರಾ? ನೀವು ನನಗೆ ಅಲ್ಲಿ ಮೀಟಿಂಗ್ ಇದೆ, ಇನ್ನೊಂದ್ ಕಡೆ ನಂಗೆ ಫಂಕ್ಷನ್ ಇದೆ, ಇನ್ನೊಂದ್ ಕಡೆ ಪ್ರೋಗ್ರಾಮ್ ಇದೆ, ಅಲ್ಲಿ ಡಿ ಎಫ್ ಕರ್ತಾರೆ, ರೇಂಜ್ ಕರ್ತಾರೆ, ಯಾರೋ ಕರೆದ ನೀವು ಸಬೂಬು ಹೇಳ್ತೀರಾ?
ಅಲ್ಲ ಈಗ ಸರ್, ಈಗ ಮಾತಾಡೋದೇ ತಪ್ಪು ಅಂತ ಹೇಳ್ತಿದ್ರಲ್ಲ ನಮ್ ಜನ ಜನ ಅಲ್ಲಲ್ಲ ಸರ್, ಅಲ್ಲ ಇಲ್ಲಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಾವ್ ಹೇಳ್ತಿರೋದು ಇಷ್ಟೇ, ಜನಗಳಿಗೆ ಸಮ ಜನಗಳಿಗೆ ಸಮಸ್ಯೆ ಇದೆ, ಜನಗಳಿಗೆ ಸಮಸ್ಯೆ ಇದೆ, ಕಾಡು ಪ್ರಾಣಿಯಿಂದ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆ ಇರ್ಬೋದು.
ಹಾ ಒಳ್ಳೆ ಮಾತಲ್ಲಿ ಕೇಳ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ. ಸರ್ ನೋವಾಗ್ತಿದೆ ಸರ್, ನಿಜವಾಗ್ಲೂ ನೋವಾಗ್ತಿದೆ. ನಮ್ಮ ಅಣ್ತಮ್ಮ ನೋವಾಗ್ತಿದೆ ಸರ್ ನಮಗೆ, ನಮ್ಗೆ ಜೀವ ಬರಲ್ಲ ಇನ್ನು.
ಬನ್ನಿ ಸರ್, ಗ್ರಾಮ ಸಭೆಯಲ್ಲಿ ಕೂತು ಜನಗಳ ಒಟ್ಟಿಗೆ ಒಂದು ತೀರ್ಮಾನ ತಾಳೋಣ, ಒಂದು ಮಾತಾಡೋಣ, ನಿಮ್ದು ಒಂದು ಸಜೆಷನ್ ಕೊಡಿ ಸರ್ ಅಂತ ನಾವು ನೋಟಿಸ್ ಅನ್ನು ಕೊಟ್ಟಿದ್ದೀವಿ. ಮತ್ತೆ ಮತ್ತೆ ನೋಟಿಸ್ ಕೊಟ್ಟಿವಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪಿ ಡಿ ಒ ಫೋನ್ ಮಾಡಿ ಕೇಳಿ, ನೋಟಿಸ್ ಕಳಿಸಿದಾರಲ್ಲ ಅಂತ ಹೇಳಿ ಬರ್ಬೇಕಲ್ಲ ಸರ್. ಯಾರು ನಾವು ಜನಿಗೆ ಆನ್ಸರ್ ಮಾಡೋಕ್ಕಾಗತ್ತ ಸರ್? ಇಲ್ಲ, ಇಲಾಖೆಯವರು ಬರ್ಬೇಕಲ್ಲ ಸರ್.
ಸರ್ ಎಷ್ಟು ಆನ್ಸರ್ ಮಾಡ್ಬೋದು? ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್, ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಒಬ್ಬ ಮೆಂಬರ್ ಯಾರಾದ್ರಾಗ್ಲಿ, ಒಬ್ಬ ಅಧಿಕಾರಿಗಳು ಇಲ್ಲ ಅಂದ್ರೆ ಆ ಅಧಿಕಾರದ ಆ ಡಿಪಾರ್ಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ ನಿಮಗೆಲ್ಲ ಸರ್.
ಏನ್ ನಮಗೆ ಸರ್ ಇಲ್ಲ ಅಂತ ಹೇಳಿದ್ರೆ ಸರ್, ಸರ್ ಒಂದು ಒಂದು ವಿಷಯ ಹೇಳ್ತೀನಿ, ಗ್ರಾಮ ಪಂಚಾಯತಿ ನೋಟಿಸ್ ಬಂದಿಲ್ಲ ಅಂತ ಹೇಳಿ ಹೇಳಿ ಸರ್. ನೀವು ನೋಟಿಸ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ, ನಾವು ಬಂದಿಲ್ಲ ಅಂತ ಹೇಳಿ ಸರ್, ನಾವು ಒಪ್ಕೊಳ್ತೀವಿ. ಕೇಳಿ ಹಾಗೆ ಕೊಟ್ಟಿದ್ದಾರೆ ಇಲ್ಲ ಕೇಳಿ
ಯಾವಾಗಿದ್ದು ಲಾಸ್ಟ್ ಗ್ರಾಮ ಸಭೆ?
ಸರ್. ನಮ್ಮಲ್ಲಿ ಗ್ರಾಮ ಸಭೆ ವರ್ಷಕ್ಕೊಂದ್ಸರಿ ನಡೀತದೆ, ಗ್ರಾಮ ಎರಡು ಸರಿ ನಡೀತದೆ.
ಒಂದಲ್ಲ ಎರಡ್ ಸತಿ ನಡೀತದೆ, ಎರಡ್ ಸತಿ ನಡೀತದೆ.
ನಾವು ನೋಟಿಸ್ ಎಲ್ಲ ಕೊಡ್ತೀವಿ, ಜನಗಳದ್ದು ಇಂಥ ಸಮಸ್ಯೆ ಇದೆ, ನಮ್ಮಲ್ಲಿ ಒಂದು ಇದು ಫಾರೆಸ್ಟ್ ಸಮಸ್ಯೆ ಇತ್ತು, ಯು ಎಫ್ ಸಿ ಕಮಿಟಿ ಮಾಡೋಣ, ನಮ್ಮಲ್ಲಿ ಇಂಥ ಸಮಸ್ಯೆ ಆಗಿ ಎಲ್ಲ ಇತ್ತು. ಒಂದು ಜನಗಳ ಒಟ್ಟಿಗೆ ಕೂತು ಎಲ್ಲರೂ ಮತ್ತೆ ಒಂದು ತೀರ್ಮಾನ ಏನಾದ್ರು ಸಜೆಷನ್ ಆದ್ರು ಕೊಡ್ಬೇಕಲ್ಲ ಸರ್. ನಮ್ಮ ಒಂದು ಇದಕ್ಕೆ ನೆಂಟರಿಗೂ ಬೆಲೆ ಇಲ್ವಾ ಸರ್? ಹಂಗಾದ್ರೆ ಅಧ್ಯಕ್ಷರು ನೀವೆಲ್ಲ ಇದ್ದಾರೆ
ಇಲ್ಲ ಸರ್, ನಾನು ಹೇಳ್ತೀನಿ, ಪೊಲೀಸರು ಸ್ಪಂದಿಸಿದಂಗೆ ಫಾರೆಸ್ಟ್ ಯಾವ್ದಕ್ಕೂ ಸ್ಪಂದಿಸಲ್ಲ ಸರ್. ಪೊಲೀಸರು ಎಲ್ಲಕ್ಕೂ ಸ್ಪಂದಿಸ್ತಾರೆ.
ಸ್ಪಂದಿಸ್ಬೇಕಲ್ಲ ಸರ್
ನಾವು ಪೊಲೀಸರ ಬಗ್ಗೆ ಸರ್ ನೀವು ಎದುರಿಗಿದ್ದೀರ ಅಂತ ಹೇಳ್ತಿಲ್ಲ. ನಾವು ನಾವು ಹಿಂದೆ ಹೇಳೋದು ಮುಂದೆ ಇಷ್ಟೇ ಸರ್. ಇವ್ರು ಫಾರೆಸ್ಟ್ ಯಾವ್ದು ಸ್ಪಂದಿಸಲ್ಲ. ಇವ್ರು ಏನಕ್ಕೆ ಮರ ಬಿತ್ತಾ ಅಲ್ಲಿ ಅಲ್ಲಿಗೆ ಯಾಕೆ ಕರ್ಕೊಂಡು ಬರ್ತಾರೆ? ಒಂದು ಪ್ರಾಣಿ ಅಡಿ ಬಿಸ್ತಾ ಇದ್ದ ಬರ್ತಾರೆ, ಇನ್ನೊಬ್ಬ ಯಾರೋ ಚೂರು ಒತ್ತೋರಿಗೆ ಏನೋ ಎರಡು ಗಿಡ ಮುಂದೆ ಹಾಕಿದ್ನಾ ಅಲ್ಲಿ ಬರ್ತಾರೆ ಗಿಡ ಕಿತ್ತಾಕಕ್ಕೆ, ಆಯ್ತಾ? ಇನ್ನೊಂದೇನೋ ಒಂದು ಮನೆ ಸೌದೆಗೆ ನಾಟ ಮಾಡ್ಕೊಂಡ ಅದಕ್ಕೆ ಬರ್ತೀರಿ ಸರ್ ನೀವು. ಇದಕ್ಕೆ ನೀವು ಇಂತಲ್ಲ ಬರ್ತೀರಾ? ಇಂಥವಕ್ಕೆಲ್ಲ ನೀವು ಬಂದು ಇದಕ್ಕೆ ನಮ್ಮ ರೈತರು ಸರ್ ನೀವು ಕಷ್ಟ ಕೇಳ್ತೀರಾ? ನೀವು ನೀವು ಬರೋದು ಯಾವಾಗ ಹೇಳಿ? ಏನಾದ್ರು ನಿಮ್ಮ ಡಿಪಾರ್ಟ್ಮೆಂಟ್ ಸಮಸ್ಯೆ ಆಯ್ತು, ನಿಮ್ಮ ಅಂಡಿಗೆ ಬಂತ ಅಂದ್ರೆ ಬರ್ತೀರಾ, ನಿಮ್ ತಿಕ್ಕಕ್ಕೆ ಬಂದು ಬರ್ತೀರಾ, ಬಡವರು ರೈತರಿಗೆ ಆದ್ರೆ ಬರ್ತೀರಾ? ಇವತ್ತು ಅವನು ಮನೆ ಬೆಳಿಗ್ಗೆ ತಿಂಡಿ ತಿನ್ಕ ಬಂದ ಮಧ್ಯಾಹ್ನ ಊಟಕ್ಕೆ ಹೋಗ್ಲಿಲ್ಲ ಪಾಪ. ಹಾ, ಯಾರೋ ಒಂದು ಜೀವ ಕೊಡ್ತೀವಿ, ಜೀವ ಕೊನೆ ಯಾರು? ನೀವು ಕೊಡ್ತೀರಾ ಜೀವನ? ನೀವು ಕೊಡ್ತೀರೇನ್ರಿ? ಅದು ಒಂದು ನಾವು ಕಾಟಿ ಹೊಡೆದಿದ್ದೀವಿ, ಹನ್ನೊಂದು ಆಗಿದೆ, ಅವನಂತ ಫೋನ್ ಮಾಡ್ತೀವಿ ನಿಮಗೆ, ಒಂದು ಫೋನ್ ಬರ್ಲಿ, ಹತ್ತು ಜನ ಜೀಪ್ ತಗೊಂಡ್ ಬರ್ತೀರಾ ಹುಡ್ಕೊಂಡು ಅಲ್ಲಿಗೆ. ಯಾರು ಕಾಟಿ ಹೊಡೆದು? ಮನೆ ರಾತ್ರಿ ಮುಂಗಟ್ ಬಡಲ್ಲ, ಅವ್ನು ಬಂದು ಮನೆ ಸರ್ಚ್ ಮಾಡಿ ಅವ್ನ ಮನೆಯಿಂದ ಎಲ್ಲಿ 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 ಓಡಿಸ್ತೀರಾ ಮನೆ, ಎಲ್ಲಿ ಅಂತ ಇಲ್ಲಿ
ರಾತ್ರಿ ಹನ್ನೆರಡು ಗಂಟೆ ನುಗ್ತಾರೆ.
ಅವ್ನು ಹನ್ನೊಂದು ಗಂಟೆ ಮಾಡ್ಬೇಕು, ಹಂಗೆ
ಇಲ್ಲಿ ಓಡಿಸ್ತಾ ಮಾಡ್ತೀರಾ?
ಈಗ ಆಯ್ತಲ್ಲ ಅವರಿಗೆ.
ಮಾಡ್ತಾರೆ. ನೀರು ಬಾಯಿ ನೀರು ಮಾಡ್ತಾರೆ, ಆಮೇಲೆ ದುಡ್ಕೊಂಡ್ ಮಾಡ್ತಾರೆ.
ಯಾಕಂತ ಹೇಳಿದ್ರೆ ಅವ್ನ ಹೆಂಡತಿ ಜೀವನ ಮಾಡಕ್ಕೆ ಸರ್, ಅವ್ನ ಹೆಂಡತಿ ಜೀವನ ಮಾಡಕ್ ಸಾಧ್ಯ ಇಲ್ಲ.
ಹಾ ಹಾ ಹೌದು,
ಮಗು ಒಂದು ಹತ್ತು ಹತ್ತು ಹತ್ತನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್. ಅವನಿಗೆ ಫ್ಯೂಚರಿಗೆ ಏನ್ ಮಾಡ್ತೀರಾ ನಿಮ್ಮ ಇದರಿಂದ ಏನ್ ಮಾಡ್ತೀರಾ ಸರ್? ಹದಿನೈದು ಹದಿನೈದು ಲಕ್ಷದಲ್ಲಿ ಒಬ್ಬ ಮನುಷ್ಯ ಏನ್ ಮಾಡ್ಬೋದು ಸರ್? ಅವ್ನು ಬದುಕಕ್ಕಾಗತ್ತಾ? ಅವ್ನ ಜೀವನ ಮಾಡಕ್ಕಾಗತ್ತಾ?
ಅಲ್ಲ, ಇವ್ರು ಕಣ್ಣು ಒರೆಸಿ ಹೋಗ್ಬಿಡ್ತಾರೆ
ಅವರಿಗೆ
ಇಲ್ಲ ಇಲ್ಲ ಸರ್,
ಅಷ್ಟೇ.
ಮುಂದಿನ ವ್ಯವಸ್ಥೆ ಏನ್ ಮಾಡ್ತೀರಾ ಸರ್?
ನಾವು ಬಾಡಿ ತೆಗಿಯಲ್ಲ, ಬಾಡಿ ಎತ್ತಲ್ಲ ಸರ್, ತೀರ್ಮಾನ ಆಗಿದೆ, ಬಾಡಿ ಎತ್ತಲ್ಲ, ನಮ್ಗೆ ಅದು ಕರಿಯ ತೀರ್ಮಾನ ಬೇಕು.
ಏನ್ ಮಾಡ್ತೀರಾ? ಅಲ್ಲಲ್ಲ, ಕಾಟಿ ಫಸ್ಟ್ ಹೊಡೆದಾಕ್ಬೇಕು.
ಹಾ, ಅಲ್ಲಿ ಹೋಗಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಕಾಟಿ ಫಸ್ಟ್ ಅಲ್ಲ, ಸಿಂಗಲ್ ಕಾಟಿ ಇದೆ, ಇಮಿಡಿಯೇಟ್ಲಿ ಅಲ್ಲೇ ಇದೆ ಅಂತ ಹೇಳಿದ್ರೆ ಕೂಡಲೇ ಅದನ್ನ ಅಲ್ಲಿಂದ ಓಡಿಸ್ತೀವಿ.
ಈಗ ನಾಳೆ ಬರ್ತದೆ ಮತ್ತೆ ಇನ್ನೊಬ್ಬರನ್ನ.
ಓಡಿಸಿದ್ ಎಲ್ಲಿ ಓಡಿಸ್ತೀರಿ? ಓಡಿಸೋದೆಲ್ಲ ಆಗಲ್ಲ.
ಒಂದ್ ಹೇಳ್ತೀನಿ, ಇವ್ರ ಮನೆಗೆ, ಇವ್ರ ಮನೆ ಬಾಗ್ಲು ನನ್ನ ಮನೆ ಬಾಗ್ಲು ಓಡ್ಸೋದು. ಅವ್ರ ಸತ್ತೆ ನಾಳೆ ನಾನ್ ಸಾಯ್ಲಿ ಅಂತ ನಾವು ಹೊಡಿತೀವಿ. ಅಲ್ಲ ಸರ್, ನಾವು ಇಲ್ಲ, ನಾವು ನೋಡಿ ಸರ್, ಅಲ್ಲ ನಾವು ಹೊಡಿತೀವಿ.
ನಮ್ಮ ಮನೆ ಅವ್ರ ಮನೆ ಹೋಗುತ್ತೆ.
ಎಫ್ I R ಮಾಡಿದ್ರೆ ಮಾಡಿ, ಆಗಿದ್ರೆ ನಾವು ನೋಡ್ತೇವೆ.
ಹಾ ಆಯ್ತಾ ಇನ್ನು ನಾಳೆ ನೀವು ಓಡಿಸ್ತೀರಾ?
ಹಾ ಮಾಡಿ.
ನಮ್ಮ ನಮ್ಮನೆ ಕಳಿಸ್ತೀರಾ?
ಇವ್ರ ಮನೆ ಕಳಿಸ್ತೀರಾ?
ನಮ್ಮನೆ ಕಳಿಸ್ತೀರಾ?
ನಿಮ್ಮ ಹಣ ಬರೋಣ ಎಷ್ಟು ಆಗಲ್ಲ, ಹೊಡಿಬೇಕಷ್ಟೇ.
ಓಡಿಸಿ ನಮ್ಮನೆ ಕಳಿಸ್ತೀರಾ ನೀವು? ಆಯ್ತಾ? ಈಗ ಹತ್ತು ಎಕರೆ ಒಬ್ಬರು ರೈತರ ಬೌಂಡ್ರಿ ಅಂದ್ರೆ ಹತ್ತು ಎಕರೆ ಓಡಿಸ್ತೀರಾ, ಇನ್ನೊಂದು ಬೌಂಡ್ರಿ ಹೋಗುತ್ತಾ?
ಇಲ್ಲ ಇಲ್ಲ, ಹೊಡಿಬೇಕಷ್ಟೇ, ಹೊಡಿಬೇಕು, ಎಲ್ಲರಿಗೂ ಹೊಡಿಬೇಕು.
ನಾವು ಬಾಡಿ ತೆಗಿಯಲ್ಲ.
ಇಲ್ಲ,
ಅಕ್ಕಪಕ್ಕ ಕೃಷಿ ಜಮೀನೆಲ್ಲ ನಮ್ದೇಯ, ಯಾಕಂದ್ರೆ ನಾಳೆ ನಾವು ಸಾಯ್ಬೇಕಾಗ್ತದೆ ಇದರಿಂದ.
ಬೇಡ ಬೇಡ, ಇಲ್ಲ,
ಹೌದು,
ಹೊಡಿಲೇಬೇಕು.
ಒಂದ ನೀವು ಹೊಡೀರಿ, ಇಲ್ಲ ನಾವು ಹೊಡಿತೀವಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಾಠ ಕಲೀಲೇಬೇಕು.
ನೋಡಿ ಸರ್, ಇಲ್ಲ ಇಲ್ಲ, ಇದು ಲಾಸ್ಟ್, ಇದು ಲಾಸ್ಟ್ ಆಗ್ಲೇಬೇಕು ಇವತ್ತಿಗೆ.
ನಾವು ಹೊಡೆಯೋದು ಗ್ಯಾರಂಟಿ ಇನ್ ಯಾರಿಗೂ ಆಗ್ಬಾರ್ದು ಸರ್ ಇದು.
ಆದಷ್ಟು ಬೇಗ ಡಿಸಿಷನ್ ಕೊಡಿ ಸರ್.
ಮತ್ತೆ ಸರ್ ಅವ್ರು ನೋಡಿ, ಅಲ್ಲ ನೋಡಿ ಸರ್, ಅವ್ರು ನೋವು ನೋಡಿ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನೋಡಿ ಇಲ್ಲ, ನಮಗೆ ಒಂದ ಅದನ್ನ ಸಾಯಿಸ್ಬೇಕಷ್ಟೇ.
ನಮಗೆ ಅಣ್ಣ ತಮ್ಮ ಸರ್,
ನೋಡಿ, ಅದನ್ನು ಬೇರೆ ದಿವಸ ಮಾತಾಡೋಣ, ನೋಡಿ, ಬೇರೆ ಬೇರೆ ಸಮಸ್ಯೆ ಬೇಡ,
ಈಗ ಎಲ್ಲ ಸಮಸ್ಯೆ
ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಹೊಲದಲ್ಲಿ ದುಡ್ದು ಕೆಲಸ
ಆಯ್ತು,
ಆಯ್ತಾ?
ಮಾಡ್ತಾನೆ ಸರ್ ಅವನು.
ಇಲ್ಲ ಇಲ್ಲ ಮಾತಾಡಿವ್ರಿ.
ಮೋಜು ಮಸ್ತಿ ಮಾಡ್ತಾನೆ ನೋಡಿ ಸರ್.
ನೋಡಿ, ಬೇರೆ ಸಮಸ್ಯೆ ಬೇಡ.
ಏನ್ ಮಾಡಿದ್ರು? ಬೈಕಲ್ಲಿ ಹೋಗ್ತಾ ಅಟ್ಯಾಕ್ ಮಾಡಿ
ಮಾತಾಡಿ ಅವರು ಬೇರೆದೆಲ್ಲ
ಸರ್
ಏನ್ ಮಾಡಿದ್ರು?
ಆಯ್ತು, ಸರಿ ಆಯ್ತು ಇವ್ರೆ, ಅದನ್ನ ಆಮೇಲೆ ಮಾತಾಡ್ಬೋದು.
ಇಲ್ಲೇ ಸರ್ ಹೊಡೆದಾಕಿದ್ರು. ಹೇಳಿ ಸರ್, ನೀವು ಡಿಪಾರ್ಟ್ಮೆಂಟ್
ಆಯ್ತು, ಅದನ್ನ ಮಾತಾಡಿ, ಅದನ್ನ ಮಾತಾಡಿ.
ನೋಡಿ ಸರ್, ಒಂದು ಹೇಳ್ತೀನಿ ನಿಮಗೆ, ಕಾನೂನಲ್ಲಿ ಅದಕ್ಕೆ ಎನ್ಕೌಂಟರ್ ಕೊಡ್ಬೋದು. ಯಾವ್ದಕ್ಕೆ ಆ ಕಾಟಿಗೆ ಎನ್ಕೌಂಟರ್ ಮಾಡ್ಬೋದು, ಆಯ್ತಾ? ನೀವು ಮಾತಾಡಿ ಕೊಡಿ ಅದಕ್ಕಷ್ಟೇ.
ನೋಡಿ, ಎಲ್ಲ ಬಂದಿದ್ರು, ಎಲ್ಲ ಬಂದಿದ್ರು.
ಇಲ್ಲ ಸರ್,
ಫಾರೆಸ್ಟ್ ಇಲ್ಲೇ ಇದಾರೆ ಸರ್. ಒಬ್ಬ ಮನುಷ್ಯ ಕೇಳಲಿಲ್ಲ ಸರ್ ನಮ್ಮನ್ನ, ನಮ್ಮನ್ನ ಇಷ್ಟ ತನಕ ಒಬ್ಬ ಮನುಷ್ಯ ಕೇಳಲಿಲ್ಲ. ನಾನು ಒಂದೂವರೆ ಒಂದು ಮುಕ್ಕಾಲಿಗೆ ಕರ್ಕ ಬಂದೆ ನನ್ನ ತಮ್ಮನ್ನ, ಏನಾಗಿದೆ ಅಂತ ಕೇಳಲಿಲ್ಲ, ಸಮಾಧಾನ ಹೇಳಲಿಲ್ಲ ಸರ್ ನನಗೆ. ನೀವೊಬ್ರು ಹೈಯರ್ ಆಫೀಸರ್, ನೀವು ಒಂದ್ ಸಮಾಧಾನ ಹೇಳೋಷ್ಟಿಲ್ವಾ ಸರ್ ನಿಮ್ಗೆ? ಇಲ್ವಾ? ನೀವು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ವಾ ಸರ್? ಯಾರು ಇಲ್ಲಿ ಹುಟ್ಟಿಲ್ವಾ?
ಅದಕ್ಕೋಸ್ಕರನೇ.
ನಾವು ನಮ್ಗೆ ಅದು ಅದು ಬರ್ತದ ಸರ್, ನನ್ನ ತಮ್ಮ ಬರ್ತಾರ ಸರ್ ನಮ್ಗೆ, ನಮ್ ದಾರಿನಲ್ಲಿ ಬರಕ್ಕಾಗ್ಲಿಲ್ಲ.
ಸರ್, ಅವನ ಜೀವನ ಎಷ್ಟಿತ್ತು ಇನ್ನು? ಜೀವನ ಲೈಫ್, ಅವನ ಲೈಫ್ ಎಷ್ಟಿತ್ತು ಸರ್?
ಅವನ್ ಕೃಷಿ ಮಾಡ್ಕೊಂಡ್ ಬರ್ತಾನೆ ಸರ್, ಅವ್ನ ಕೈ ಕಾಲು ನೋಡಿ ಎಷ್ಟು ಸೌದು ಹೋಗ್ಯವೆ ಅಂತ.
ಎಷ್ಟಿದೆ ಲೈಫ್?
ಅವ್ನ್ ಕೆಲಸ ಮಾಡಿ ಮಾಡಿ ಸೌದು ಹೋಗ್ಯವೆ ಸರ್ ಅವ್ನ ಕೈ ಕಾಲು. ಅವನಿಗೆ ಇನ್ನೇನೋ ಬೇರೆ ಗೊತ್ತಿಲ್ಲ. ಅವನಿಗೆ ಏನು ಹೇಳ್ತೀರಾ? ಅದಕ್ಕೆ ಶಾಶ್ವತ ಪರಿಹಾರ ಏನು ಅಂತ ಹೇಳಿ ಇಷ್ಟು ಹೇಳಿ, ಶಾಶ್ವತವಾಗಿ ಒಂದು ಪರಿಹಾರ ಹೇಳಿ ಸರ್ ನೀವು.
ನಿಜವಾಗ್ಲೂ ಸರ್ ನಾವ್ ಹೇಳ್ತೀವಿ, ಅವನ ಬಗ್ಗೆ ಒಂದು ಕೆಟ್ಟದಾಗಿ ಒಂದು ಕಂಪ್ಲೇಂಟ್ ಇದ್ರೆ ಕೇಳಿ ಸ್ಟೇಷನ್, ಕಂಪ್ಲೇಂಟ್ ಇದ್ರೆ ಕೇಳಿ ಸರ್, ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಇದ್ರೆ ಕೇಳಿ ಅವನ ಬಗ್ಗೆ.
ಅವನ ಕೈ ಕಾಲು ಸೌದು ಹೋಗ್ಯವೆ ಕೆಲಸ ಮಾಡಿ ಮಾಡಿ, ಒಂದು ಸಮಾಧಾನ ಹೇಳ್ಬೋದಲ್ಲ ಸರ್ ನೀವು.
ಏನೇ ಕಷ್ಟ ಅಂದ್ರೆ ಸರ್ ಸ್ಪಂದಿಸಿದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಆದಾಗ ಎಷ್ಟು ಜೀವಕ್ಕೆ ಜೀವ ಕೊಟ್ಟು ಅವನು ಎಷ್ಟು ಹೋರಾಡಿದಾನೆ ಕೇಳಿ, ಅದು ನಮಗೆ ಗೊತ್ತು. ಅವನು ನಮ್ಮ ಜೊತೆ ಹೋರಾಡಿದಾನೆ, ಆಯ್ತಾ? ಆ ನೋವು ನಮಗಿದೆ
ನೀವು ಹೇಳಿ ಸರ್, ಈಗ ನೀವೊಂದು ಶಾಶ್ವತ ಪರಿಹಾರ ಹೇಳಿ. ಅಲ್ಲಿ ಕಾಡ್ಕೋಣ ಬಂದಿದೆ, ಆ ಕಾಡ್ಕೋಣಕ್ಕೊಂದು ಶಾಶ್ವತ ಪರಿಹಾರ ಹೇಳ್ಬೇಕು ನಮ್ಗೆ. ಈ ಈಗಲೇ ಹೇಳ್ಬೇಕು ನೀವು. ನೀವು ಒಬ್ಬ
ಅಷ್ಟೇ.
ಸರ್. ಮತ್ತೆ ಫೆನ್ಸಿಂಗ್
ಡಿ ಎಫ್ ಆಗಿ ಸರ್ಕಾರಕ್ಕೆ ಇಲ್ಲ
ಇಲ್ಲ, ನಿಮ್ಮ ನಾವು ಹೋಗಕ್ ಬಿಡೋದೇ ಇಲ್ಲ.
ಸರ್, ಫೆನ್ಸಿಂಗ್
ಬೇಡ
ನೀವು ಸ್ಪಾಟ್ ಡಿಸಿಷನ್ ಕೊಡ್ಬೇಕು, ಯಾಕಂದ್ರೆ ನೀವೇ
sir, fencing ನೋಡಿಲ್ಲ,
ಹೇಳಿ ಸರ್, ಅಷ್ಟು ಹೇಳಿ.
ಹೈಯರ್ ಆಫೀಸರ್.
ಫೆನ್ಸಿಂಗ್ ನೋಡಿಲ್ಲ ಸರ್.
ಆಮೇಲೆ ಆ ಮಗುನ ನೀವು
ಯಾವುದು ಆ ಬೇಲಿ ಫೆನ್ಸಿಂಗ್ ಕಂಟಿನ್ಯೂ ಮಾಡ್ಬೇಕು ಸರ್. ಎಲ್ಲಿ ಮಧುಗುಂಡಿಂದ ಹಿಡಿದು ಹಲ್ಲಡಕ ಗ್ರಾಮಕ್ಕೆ ಸರ್.
ದುರ್ಗದಲ್ಲಿ
ಎಲ್ಲಿದೆ?
ಕಿಲೋಮೀಟರ್ ಆಯ್ಬೇಕು, ನಮಗೆ ಗೊತ್ತಿಲ್ಲ ಊರಿಂದ ಊರು, ಊರಿಂದ ಊರು, ಒಂದೊಂದು ಗ್ರಾಮ.
ಆಮೇಲೆ ಹೌದು, ಫೆನ್ಸಿಂಗ್. ಹಾ ಸರ್, ಅದಕ್ಕಾಗಿ ಅಮೌಂಟ್ ಉಳಿದಿತ್ತು, ಅದಕ್ಕಾಗಿ ಮಾಡಿ ಅನುದಾನ ಉಳಿದಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದು ಅನುದಾನ
ಎಷ್ಟು ಕಿಲೋಮೀಟರ್ ಫೆನ್ಸಿಂಗ್ ಆಗಬೇಕು ಕೇಳ್ತಾರೆ.
ನಲ್ವತ್ತು ಕಿಲೋಮೀಟರ್ ಪ್ರಾವಿಷನ್ ಇದೆ, ಅದು ಮಾಡಿಲ್ಲ, ಅದು ಮಾಡಿಲ್ಲ ಅದನ್ನ.
ಮಾಡಿದೆ ನಲ್ವತ್ತು ಸರ್. ಸರ್ ಈಗ ಮಾಡಿದ್ದು ಒಂದೂವರೆ ಕಿಲೋಮೀಟರ್ ಮಾಡಿರ್ಬೋದು, ನಲ್ವತ್ತು ಕಿಲೋಮೀಟರ್ ಪ್ರಾವಿಷನ್ ಇದೆ. ಮಲೆ ಮನೆ ಆಲೇಖಾನ ಹೊರಟಿಂದ ಹಿಡಿದು ಸರ್ ಬಲ್ಲಾಳ ಬಲ್ಲಾಳ ಕಂಟಿನ್ಯೂ ಮಾಡೋ ಪ್ರಾವಿಷನ್ ಇದೆ.
ದುರ್ಗಳಿ ಗುಡ್ಡ
ಬಟ್ ನಲ್ವತ್ತು ಅಲ್ಲಿ ನಲ್ವತ್ತು ಕಿಲೋಮೀಟರ್ ಅಲ್ಲ, ಅಲ್ಲಿ ಆಗದೆ ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್
ನಾಲ್ಕು ನಾಲ್ಕು
ಆಯ್ತಾ? ನೀವು ಮಾಡ್ಕೊಡ್ತೀವಿ ಅಂತ ರೇಟಿಂಗ್ಸ್ ಅಲ್ಲಿ ಕೊಡಿ.
ಈಗಲೇ ರೇಟಿಂಗ್ಸ್ ಅಲ್ಲಿ ಕೊಡ್ಬೇಕು ಸರ್ ನಮ್ಗೆ.
ಆಮೇಲೆ ಆ ಕಾಟಿನ ಏನ್ ಮಾಡ್ತೀನಿ ನಾವು ರೇಟಿಂಗ್ಸ್ ಕೊಡಿ, ನಾವು ಮಾಡಿ
ಹಾ, ಅಲ್ಲ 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 ಕಣ, ನಮಗೆ ಕಾಟಿ ರೇಟಿಂಗ್ಸ್ ಎಲ್ಲ ಕೊಡ್ಬೇಕು ಸರ್ ನಮ್ಗೆ.
ಇಲ್ಲ ಇಲ್ಲ ನೋಡಿ ಅಣ್ಣ, ಈಗ ಒಂದ್ ಹೇಳ್ತೀನಿ ಸರ್, ನೀವು ಬೇಲಿ ಹಾಕೋದು ಸೆಕೆಂಡ್ರಿ, ಆ ಕಾಟಿಗೆ ಏನ್ ಮಾಡ್ಬೇಕು ನೀವ್ ಹೇಳಿ.
ಇಲ್ಲ ಇಲ್ಲ, ಹೇಳಕ್ ಬೇಡ, ರೇಟಿಂಗ್ಸ್
ಅಲ್ಲಲ್ಲ ನೋಡಿ, ಬೇಲಿ ಮಾಡೋದು ಸೆಕೆಂಡ್ರಿ, ಆ ಕಾಟಿಗೆ ಏನ್ ಮಾಡ್ಬೇಕು ಅದನ್ನ
ಹಾ
ಆ ಕಾಟಿ ಏನ್ ಮಾಡ್ತೀರಾ ಹೇಳಿ, ಇಲ್ಲ ನಾವು ನಾಳೆ
ಹೇಳಿ ನಮ್ಮದ್ ಕೇಳೋದು. ನೀವಿಲ್ಲ ಅಂದ್ರೆ ಎನ್ಕೌಂಟ್ ಒಂದ ನಿಮ್ ಕಡೆಯಿಂದ ಮಾಡಿ, ಇಲ್ಲ ನಮ್ ಕಡೆಯಿಂದ ಮಾಡ್ತೀವಿ.
ಸರ್, ನಾನು ಸರ್ ನಾನು ಮೊನ್ನೆ ಅವ್ರು
ನಾವು ಮಾಡಲ್ಲ, ಅವರೇ
ಇಲ್ಲ
ಇವ್ರ ತೋಟ ಈ
ಮಾಡೋದು.
ಇಲ್ಲ, ಯಾಕೆ
ಸತ್ತೋಗಿದಾರಲ್ಲ, ಸತ್ತೋಗಿದ ತೋಟಕ್ಕೆ ನಾನೇ ಗೊಬ್ಬರ ಹೊಡೆದಿದ್ದು, ಇವ್ರಿಗೆ ಗೊತ್ತಿವ್ರು ಅಣ್ಣ ಅವ್ರದ್ದು, ನಾನೇ ಗೊಬ್ಬರ ಹೊಡೆದಿದ್ದು. ಆ ಕಾಟಿ ಎದುರಿಗೆ ಬಂದು ಒಂದೇ ಗೊಬ್ಬರ ಇದ್ದು ನಾನು ಹೇಳಿದೆ ಇದನ್ನ ಏನಾದ್ರು ಫಾರೆಸ್ಟ್ ಹೇಳಿ ವ್ಯವಸ್ಥೆ ಮಾಡ್ರ ಅಂತ. ಏನ್ ಮಾಡೋದು ಅವ್ನು ಬಾವ ಬಾವ ನಾನು ಏನ್ ಮಾಡೋದು ಬಾವ ಫಾರೆಸ್ಟ್ ಹೇಳಿ ಸಾಕಾಯ್ತು ಅಂದ. ನಾನು ಇದ್ರಲ್ಲಿ ಯಾರೋ ಜೀವ ತಕ್ಕಂತೀರ ಅಂತ ಹೇಳಿದೆ. ಪಾಪ ಅವನೇ ಜೀವ ತಕೊಂಡ ಇವತ್ತು ನನ್ನ ಕಣ್ಣಲ್ಲಿ ನಾನೇ ಹೇಳಿ ಬಾಯ್ಬಿಟ್ಟು.
ಇದ್ರೆ ಕಾಟಿ ಹೊಡೆದ್ರೆ ಉಳಿದವರೆಲ್ಲ ಪಾಠ ಕಲಿತಾರೆ, ನೀವು ಕಲಿತೆ ಕಲಿತೀರಿ. ನೀವು ಹೇಳಿ ಸರ್.
ಇಲ್ಲ ಇಲ್ಲ ಸರ್, ನಾವು ಇಲ್ಲ, ನೀವು ಹೊಡಿಲಿಲ್ಲ, ನೀವು ಹೊಡಿಲಿಲ್ಲ, ನಾವು ಕಾನೂನು ಕೈ ಕೈ ತಗೊಂತೀವಿ.
ಇಲ್ಲ ತಗೊಂತೀವಿ, ಹಾಕಾಗ ಹಾಕ್ತೀವಿ ಬಿಡ್ರಿ.
ಹಂಡ್ರೆಡ್ ಪರ್ಸೆಂಟ್ ಕಾನೂನು ಕೈ ತಗೊಂತೀವಿ ನಾವು.
ನಾಳೆ ಎಲ್ಲ ಕೋವಿ ತಗೊಂಬಂದು ಯಾಕಾಗಲ್ಲ ನೋಡ ಬಿಡ, ನಾವು ನಮ್ ಕೈಲೂ ಇದಾವೆ.
ನೀವು ಕಾನೂನು ನಾವು ತಗೊಂತೀವಿ, ಆಯ್ತಾ? ನಾವು ತಗೊಂತೀವಿ.
ಇದು ಇವತ್ತು ಮುಗಿಬೇಕು
ನೀವ್ ಹೇಳಿ ಸರ್, ಮುಗಿಸಿ ಮುಗಿಸಿ. ನಾವೇನಿಲ್ಲ ಕೂರ್ಲ ಸರ್, ಇಲ್ಲೇ ಇಟ್ಕೊಂತೀರಾ?
ನೋಡಿ ಸರ್. ನಾವು ಸಾಲ್ವ್ ಮಾಡೋದಾದ್ರೆ ನಿಮ್ಮನ್ನು ಕರೆಸ್ತಿಲ್ಲ, ಅವ್ರು ಇಲ್ಲೇ ಸಾಲ್ವ್ ಮಾಡ್ಕೊಂಡು ಹೋಗ್ತೀರಾ, ಇದು ಸಾಲ್ವ್ ಆಗಲ್ಲ.
ಮಗನಿಗೆ ಏನ್
ಇಲ್ಲ, ಹದಿನಾರು ವರ್ಷ ಅಲ್ಲ,
ಅವ್ರು ಏನ್ ಹೇಳ್ತಾರೆ ಹೇಳಿ. ಹದಿನೈದು ವರ್ಷ.
ಹದಿನೈದು
ಏನು ಇಲ್ಲ ನಮ್ದು.
ಅವ್ನು ದೊಡ್ಡ ಅಣ್ಣ.
ನಾವು ಉಳಿಸ್ಬೇಕಾದ್ರೆ ಭಾರಿ ಪ್ರಯತ್ನ ಪಡ್ತೀವಿ.
ಹೇಳಿ ಸರ್, ಒಂದ್ ದಿವಸ ಹೇಳ್ಬಿಡಿ ಪಬ್ಲಿಕ್ ಹೇಳಿ.
ಅಲ್ಲ, ನೀವು
ನಂದಾಯ್ತು, ನಮ್ದು ಕೆಲಸ ಆಯ್ತು. ನಮ್ದು ಆ ಮಗು ಒಂದಿದೆ, ಮಗುನ ನೋಡಿ ಮತ್ತೆ ಶಾಶ್ವತ ಪರಿಹಾರ ಹೇಳಿ,
ನಾವು ಹೊರಡ್ತೀವಿ ಇನ್ನು ಬೇಕಾರೆ ಹೊರಡ್ತೀವಿ, ಮನೆ ಕರ್ಕೊ ಹೋಗ್ತೀವಿ, ತಗೊಂಡೋಗ್ತೀವಿ.
ಅಲ್ಲ, ಗೊತ್ತಾಯ್ತು ನನಗೆ.
ಪಬ್ಲಿಕ್ ಹೇಳಿ ಹೇಳಿ.
ನೀವು ನನಗೆ ಏನ್ ನನ್ಗೇನು ನೀವೇನ್ ಮಾತಾಡಿದ್ರೆ ಅದನ್ನ ಕೇಳಿದ ಮೇಲೆ ನನ್ಗೆ ಏನ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ರೈತರದ್ದು ಬೇಸಿಕಲಿ ಎರಡು ಡಿಮ್ಯಾಂಡ್ ಇದೆ. ಒಂದು ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಕಾಟಿಗಳು ನಿರಂತರವಾಗಿ ತೋಟದಲ್ಲಿ ಗೂಡು ಬಿಟ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾ ಇಲ್ಲ ಅಂತ, ಅದು ಒಂದು. ಅದನ್ನ ಕಾಟಿಗಳು ಯಾವುದೇ ಕಾರಣಕ್ಕೂ ತೋಟದಲ್ಲಿ ಇರದೇ ಇರಂಗೆ ವ್ಯವಸ್ಥೆ ಮಾಡ್ತೀವಿ ನಾವು, ಅದು ಒಂದು. ಇನ್ನೊಂದು ಏನ್ ಹೇಳ್ತಾ ಇದ್ದೀರಾ ಅಂದ್ರೆ, ಫೆನ್ಸಿಂಗು ಅರ್ಧ ಕಾಮಗಾರಿ ಆಗಿದೆ, ಇನ್ನು ಪೂರ್ತಿ ಕಾಮಗಾರಿ ಮಾಡ್ಕೊಟ್ರೆ ಸೊ that ಕಾಟಿ ಅಲ್ಲಿಂದ ಬರೋದಿಲ್ಲ ಅಂತ. ಸೊ ಮೇಯ್ನು ನೀವು ಇಷ್ಟು ಜನ ಮಾತಾಡಿದ್ರಲ್ಲಿ ಈ ಎರಡು ಬೇಕಿದೆ. ಒಂದು ಕಾಟಿಯಲ್ಲಿ ಇರಬಾರ್ದು, ಶಾಶ್ವತವಾಗಿ ಅಲ್ಲಿಂದ ಬೇರೆ ಕಡೆ ಹೋಗ್ಬೇಕು. ಇನ್ನೊಂದು ಫೆನ್ಸಿಂಗ್ ಏನಾಗಿದೆ ಅದು ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ. ಇವೆರಡರ ಬಗ್ಗೆ ನಾನು ಕೂಡಲೇ ಕ್ರಮ ಕೈಗೊಳ್ತೀನಿ.
ಆಯ್ತು ಸರ್, ಅವ್ರು ರೇಟಿಂಗ್ ಸರ್ ಕೊಡಿ, ರೇಟಿಂಗ್ ಸರ್ ಕೊಡಿ, ರೇಟಿಂಗ್ ಕೊಡಿ,
ಸರ್ ರೇಟಿಂಗ್ಸ್ ಅಲ್ಲಿ ಕೊಡಿ ಸರ್, ಮತ್ತೆ ರೇಟಿಂಗ್ಸ್
ಹೇಳ್ತಾ ಇದ್ದೀನಲ್ವಾ, ನಮ್ಮ
ನೀವು ರೇಟಿಂಗ್ ಸರ್ ಕೊಡಿ ನಮಗೆ.
ಇಲ್ಲ, ಬಾಯಲ್ಲಿ ನೋಡಿ ಸರ್, ಬಾಯಲ್ಲಿ ನಾವು ಒಪ್ಪೋದೇ ಇಲ್ಲ.
ಕೂಡಲೇ ಎರಡು ವಿಚಾರಕ್ಕೂ ಕ್ರಮ ತಗೊಳ್ತೀನಿ.
ಅಲ್ಲ ಅಲ್ಲ, ನಮ್ಮ ರೇಟಿಂಗ್ಸ್ ಬೇಕು.
ಸರ್, ನೀವು ಡಿ ಎಫ್ ಅಲ್ವಾ? ಡಿ ಎಫ್ ಸಾಹೇಬ್ ಅಲ್ವಾ ಸರ್? ನಮ್ಗೆ ರೇಟಿಂಗ್ ಸರ್ ಕೊಡಿ.
ಹಾ, ನಮಗೆ ರೇಟಿಂಗ್ ಕೊಡಿ.
ನಾವು ರೇಂಜ್
ಈಗ ಇವ್ರ ಹತ್ರ ಕೇಳಕ್ಕಾಗಲ್ಲ, ರೇಂಜರ್ ಕೇಳ್ತಾರೆ, ನಮ್ಮ ಹೈಯರ್ ಆಫೀಸರ್ ಇದ್ದಾರೆ ಅಂತಾರೆ.
ನೀವು ಹೈಯರ್
ನಿಮಗೆ ಹೈಯರ್ ಆಫೀಸರ್ ಇದ್ರೆ ಬರ ಕೇಳಿ ಅವರಿಗೆ, ಅವ್ರನ್ನ ನಾವು ಮಾತಾಡ್ತೀವಿ.
ಅವ್ರಿಗೆ ಏನು ಮಾಡಕ್ಕಾಗಲ್ಲ, ರೇಂಜ್ ಏನ್ ಮಾಡಕ್ಕಾಗತ್ತೆ ಸರ್ ಅವರು.
ರೇಟಿಂಗ್ ಸರ್ ನೀವು ಕೊಡ್ಬೇಕು ನಮಗೆ.
ಅವ್ರು ಎಲ್ಲ
ಅವ್ರು ಕೊಡ್ಲಿ ಸರ್, ನಾವೇನು ರೈಟ್ ನಮ್ದು ಒಂದು ಕಾಟಿ ಓಡಿಸ್ತೀವಿ, ಇಲ್ಲಾಂದ್ರೆ ನಾವು
ಏನೇ ಆದ್ರೂ ಅದೇ ಕಾಡು ಪ್ರಾಣಿ ಬಂದಾಗ ಒಂಚೂರು ಬಂದು ಏನು ಮಾಡಲ್ಲ. ಒಂದು ಗಿಡ ಕಟ್ರೆ, ಒಂದು ಮರ ಕಟ್ರೆ, ಮತ್ತೊಂದು ಎಲ್ಲ ಕೇಳ್ತಾರೆ ಬಂದು
ಸರ್. ಇದು ದುರ್ಗದಳ್ಳಿ ಅಷ್ಟೇ ಅಲ್ಲ, ಬಾಳೆಹೊಳೆ, ಹಳ್ಳುವಳ್ಳಿ, ಕಳಸ ಎಲ್ಲಾ ಭಾಗದ ರೈತರ ಪರವಾಗಿ ನಾವು ಹೇಳ್ತಿರೋದು.
ಹಳ್ಳುವಳ್ಳಿ.
ಇವತ್ತು ನಾಳೆ ಯಾರಿಗೂ ಆಗ್ಬಾರ್ದು, ಎಲ್ಲರೂ ರೈತರೇ, ಎಲ್ಲ ಜೀವನೇ.
ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಆಯ್ತಾ
ಹೊಣೆ ನೀವು ಸರ್ಕಾರ ತುಂಬಿಲ್ಲ ಸರ್, ಯಾರು ಮಾಡಲ್ಲ. ಅಲ್ಲಿ ಜನ ಸಾವಿರಗಟ್ಟಲೆ ಜನ ಹೋದಾಗ ಎಲ್ಲ ಗುಡದಲ್ಲಿರ್ತವೆ, ಬೆಟ್ಟದಲ್ಲಿರ್ತವೆ. ಅವು ಬರಕ್ ಕಾರಣನೇ ಮುಖ್ಯ ಕಾರಣ. ಯಾಕೆ ಸರ್ ಹಿಂದೆ ಬರ್ತಿರ್ಲಿಲ್ಲ ಊರಿಗೆ? ಯಾರನ್ನು ತುಳ್ದಾಕಿಲ್ಲ ಇವಾಗ? ಆನೆ ಯಾರನ್ನು ತುಳ್ದಿಲ್ಲ, ಸಾಧಾರಣ ಬಹಳ ಕಮ್ಮಿ. ಆಮೇಲೆ ಎಲ್ಲಿ ಹುಲಿ ಕಾಡಲ್ಲಿ ಇರ್ತಿದ್ದು ಅವಿಲ್ ಬಂದು ಊರಿಗೆ ಬಂದು ಮತ್ತೆ
ಮತ್ತೆ ಸರ್ ಪ್ರಾಣಿಗಳು ಈಗಲ್ಲ ಸರ್, ನಮ್ಮ ಅಜ್ಜ ಮುತ್ತಾತನ ಕಾಲ ಪ್ರಾಣಿಗಳು ಕಾಡಲ್ಲಿದ್ದು ಅವ್ರು ಊರಿಗೆ ಬರೋ ಕಾರಣ ಏನು?
ಏನ್ ಮಾಡೋದು ಹೇಳಿ ಸರ್, ಹೇಳಿ. ನಮ್ಮ ಮಗು ಒಂದು ಮಗುವಿಗೊಂದು
ನಾವು ಮನುಷ್ಯರೇ,
ಈಗ ಅದೊಂದು ಸಿ ಅದು
ಹಾ
ಅದು ನಾವು ಸರಿಯಾಗಿ ಪ್ರೊಟೆಕ್ಷನ್ ಕೊಡಿ, ನಮ್ಗೆ ಕೊಡ್ಬೇಕು.
ಮಾತಾಡಬಾರ್ದು, ಪ್ರಾಣ ಒಂದ್ಸತಿ ಹೋಗೋದು ಅನ್ಕೊಳಕ್ಕಾಗಲ್ಲ, ಅದು ಹೇಳಬಾರ್ದು. ಬಟ್ ಸರ್ಕಾರದಿಂದ ಏನಾಗಿದೆಯಲ್ಲ, ದುಡ್ಡಲ್ಲಿ ಯಾವುದೇ ಜೀವನ ದುಡ್ಡಲ್ಲಿ ಅಳಿಲಿಕ್ಕಾಗೋದಿಲ್ಲ.
ಅಳಿಯಲ್ಲ, ಅಳಿತಾನ.
ಬಟ್ ಆದ್ರೂ ಇನ್ನೊಂದು ಏನಾಯ್ತು ಅಂದ್ರೆ, ಸರ್ಕಾರ ಈ ವರ್ಷ ಬಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನಾಗಿದೆ ಅಂದ್ರೆ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಹೆಚ್ಚಿಗೆ ಮಾಡಿದ್ದಾರೆ. ನಾನು ಐದು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇಲ್ಲ, ಬಟ್ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಆಗಿದೆ.
ಗಾಡಿಗಳ ಡ್ರೈವರ್ಗಳು ಯಾರು
ಮತ್ತೆ ಮಂತ್ಲಿ ಮಾಶಾಸನ ಏನಿರ್ಬೋದಲ್ಲ, ಐದು ವರ್ಷದವರಿಗೆ ನಾಲ್ಕು ನಾಲ್ಕು ಸಾವಿರ ಪ್ರತಿ ತಿಂಗಳು ಮಾಶಾಸನ
ಎಲ್ಲ ಡ್ರೈವರ್
ನಿಮ್ದು ಜೀಪ್ ಡ್ರೈವರ್ ಎಲ್ಲಿದ್ದಾರೆ?
ಬರುತ್ತೆ. ಅದನ್ನ ಟೈಮ್ ಟು ಟೈಮ್ ಕರೆಕ್ಟಾಗಿ ಕೊಡಿಸೋ ಜವಾಬ್ದಾರಿ ನಮ್ದು.
ಆಂಬುಲೆನ್ಸ್ ಹಾಕ್ಬೇಕಲ್ಲ,
ಸರ್. ಅದಿರ್ಲಿ ಸರ್, ನೀವು ಅದು ಕೊಡಿಸಿರೋ ಕಾನೂನು ಪ್ರಕಾರ ಏನು ಪ್ರೊಸೆಸ್ ನಡೀತದೆ ನಡೀತದೆ.
ಆಂಬುಲೆನ್ಸ್ ಅಲ್ಲ ಅಲ್ಲ ಇಲ್ಲ, ಆಂಬುಲೆನ್ಸ್ ಹಾಕ್ಬೇಕಲ್ಲ.
ಯಾಕೆ ಡೆತ್ ಆಗಿ ಹೋಗಿದೆ. ನಮಗೆ ಎರಡು ರೆಡಿ ಸರ್ ಕೊಡಿ, ನಾ ಕಾಟಿನ ಹೊಡಿತೀನಿ, ಆಮೇಲೆ ಪೆನ್ಷನ್ ಮಾಡಿ ಬಾಡಿ ಬೇಲಿನ ಮುಂದುವರ್ಸಿ ನೀವು ರೆಡಿ ಸರ್ ಕೊಡಿ, ಕೊಡಿ ಸರ್ ಕೊಡಿ.
ಈಗ ಇಲ್ಲ, ಅದನ್ನ ನನಗೆ ಕಾಟಿ ಹೊಡೆಯೋ ಹೊಡಿಲೇಬೇಕು ಅಷ್ಟೇ.
ಹಾ ಹಾ ಹೊಡಿಲೇಬೇಕು.
ಯಾಕಂದ್ರೆ ನಾಳೆ ದಿವಸ ಇನ್ನೊಬ್ಬನಿಗೆ ಹಾಗೆ ಆಗುತ್ತೆ ಅದು.
ಹಾ, ಯಾಕಂದ್ರೆ ಅದು ಒಂದ್ಸತಿ ಮನ್ಸಿಗೆ ಇರ್ದಿದ್ದು ಒಂಟಿ ಕೊಂಬು ಗಾಡಿ ಸರ್, ಅಲ್ಲಿ ಯಾವತ್ತು ಅದೇ ಸ್ಪಾಟ್ ಅಲ್ಲಿ ಇರುತ್ತೆ.
ಅದು ಕಾಟಿ ಏನು ಒಂಟಿ ಕೊಂಬು ಕಾಟಿನ ಅದು
ಈ ನಾಳೆ ನೀವು ಬೆಳಗ್ಗೆ ಬಂದು ಆ ಕಾಟಿ ತೋರಿಸ್ತೀವಿ.
ಅಲ್ಲಪ್ಪ, ನಿಮ್ದು ಜೀಪ್ ಇದೆಯಲ್ಲ, ತೆಗಿಬೇಕಂತ ಆಂಬುಲೆನ್ಸ್ ಹಾಕ್ಬೇಕಂತ ನೋಡು.
ಇಲ್ಲ ಅಂದ್ರೆ ಒಂದ್ ಏನ್ ಸರ್, ಅದಕ್ಕೆ ಇಂಜೆಕ್ಷನ್ ಶೂಟ್ ಮಾಡಿ ಬೇರೆ ಕಡೆ ಲಿಫ್ಟ್ ಮಾಡಿ ತಗೊಂಡೋಗಿ, ಅದಕ್ಕೆ ಇನ್ನೇನಾಗಬೇಕು ಅದನ್ನಾದ್ರೂ ಮಾಡಿ ಅಟ್ಲೀಸ್ಟ್.
ನಾವು ಸಾಯಿಸಿ ಅಂತ ಹೇಳಲ್ಲ ಸರ್, ನಾವು ಪ್ರಾಣಿ ಹಿಂಸೆ ಮಾಡಕ್ ನಾವು ಇಷ್ಟಪಡಲ್ಲ. ಲಿಫ್ಟ್ ಮಾಡಿ, ನಾಳೆನೇ ಲಿಫ್ಟ್ ಮಾಡಿ, ಆನೆ ಲಿಫ್ಟ್ ಮಾಡ್ತೀರಿ, ಕಾಟಿ ಯಾಕೆ ಲಿಫ್ಟ್ ಮಾಡಲ್ಲ
ಹಾ, ಮಾಡಿ ಈಗ ಇಂಜೆಕ್ಷನ್ ಶೂಟ್ ಮಾಡಿದ್ರೆ ಅನ್ಕಾನ್ಶಿಯಸ್ ಆಗುತ್ತೆ, ತುಂಬಿಸ್ಕೊಂಡು ಹೋಗಿ.
ಹಾವು ಸಿಕ್ಕರೆ ಹಿಡ್ಕೊಂಡು ಹೋಗ್ತಾರೆ, ಒಂದು ಹಾವು ಸಿಕ್ಕರೆ ಹಿಡ್ಕೊಂಡು ಹೋಗ್ತಾರೆ.
ಅಲ್ಲ, ಅನ್ಕಾನ್ಶಿಯಸ್ ಮಾಡಿ ತುಂಬ್ಕೊಂಡು ತಗೊಂಡೋಗಿ ಬೇರೆ ಕಡೆ ಬಿಡಿ, ಅದನ್ನಾದ್ರೂ ಆಗ್ಲಿ, ಅಷ್ಟಾದ್ರೂ ಮಾಡಿ ಅವ್ರಿಗೆ ಸಾಂತ್ವನನಾದ್ರೂ ಆಗುತ್ತೆ.
ಯಾರು ಸರ್ ಇವತ್ತು ಅವ್ನ ಹೆಂಡತಿ ಮಗಳಿಗೆ ಸಮಾಧಾನ ಹೇಳಕ್ ಆಗತ್ತಾ ಸರ್ ನಮ್ಮ ಹತ್ರ?
ಅಲ್ಲಲ್ಲ, ಅಟ್ಲೀಸ್ಟ್ ಅಷ್ಟು ಮಾಡಿ ಅವ್ರಿಗೊಂದು ಸಾಂತ್ವನ ಹೇಳ್ದಂಗಾದ್ರೂ ಆಗುತ್ತೆ.
ಹಾ, ಪ್ರಜ್ಞೆ ತಪ್ಪಿ ಪ್ರಜ್ಞೆ ಸ್ಥಿತಿಯಲ್ಲಿ ಆಸ್ಪತ್ರೆ ಬಿದ್ದಾರೆ, ಅವ್ರು ಯಾರಿಗೆ ಸಮಾಧಾನ ಮಾಡಕ್ ಆಗುತ್ತಾ? ಹಾ, ಆಗುತ್ತಾ ಸರ್ ಹೇಳಿ? ನೀವೊಬ್ರು ನೀವೊಬ್ರು ಕುಟುಂಬಸ್ಥರಂತ ನಾನು ಹೇಳ್ತೀನಿ, ಸಂಸಾರಸ್ಥರಂತ ನಾನು ಅನ್ಕೊಂತೀನಿ. ಈಗ ಆಗುತ್ತಾ ನಮಗೆ ಸರ್? ಶಾಶ್ವತ ಪರಿಹಾರ ಬೇಕು, ನೀವು ಕೊಡಿ. ನಾನು ನಿಮ್ಮ ಹತ್ರ ಏನು ಮಾತಾಡಲ್ಲ ಹೆಚ್ಚಿಗೆ.
ಇಲ್ಲ, ನೀವು ಹೇಳ್ದಂಗೆ ಶಾಶ್ವತ ಪರಿಹಾರ
ರೀಪ್ಲೇಸ್ ಮಾಡೋದು ಫಸ್ಟ್ ಕೆಲಸ ಆಗ್ಬೇಕಂದ್ರೆ
ಅಲ್ಲ ಅಲ್ಲ ಸರ್, ಏನ್ ಗೊತ್ತಾ ಸರ್, ಅದು ಅಲ್ಲಿಂದ ಲಿಫ್ಟ್
ಇಲ್ಲ, ಅದನ್ನ ರೀಪ್ಲೇಸ್ ಆಗ್ಲೇಬೇಕು,
ರೀಪ್ಲೇಸ್ ಆಗ್ಲೇಬೇಕು.
ಆಗ್ಬೇಕು.
ಲಿಫ್ಟ್ ಆಗ್ಬೇಕು,
ಅಲ್ಲಲ್ಲ, ಇವತ್ತು ಕಾಟಿ ದಾಳಿ ಮಾಡಿದ್ಯಲ್ಲ ಸರ್, ಅದೇ ಜಾಗದಲ್ಲಿ ನಾವು ನಮ್ ಪಕ್ಕನೇ ತೋಟ ಇರೋದು, ಅದೇ ಜಾಗದಲ್ಲಿ ನಾವು ಹೋಗ್ಬೇಕು.
ಶಾಶ್ವತ ಪರಿಹಾರ ಬೇಕು. ರೀಪ್ಲೇಸ್ ಆದ್ರೆ ಸರ್ ನೀವು ಸೇಫು, ನಾವು ಸೇಫ್.
ನಾಳೆ ಹೆಂಗ್ ಹೋಗೋದು ಸರ್ ತೋಟಕ್ಕೆ ಹೇಳಿ?
ನಾನು ಇವತ್ತು ಇವತ್ತೊಬ್ಬ ನಾಳೆ ಇನ್ನಿಬ್ಬರು ಆಗ್ಬೋದು.
ಆ ಇವತ್ತೊಬ್ಬ ನಾಳೆ ಒಬ್ಬ ಹೋದ್ರೆ ಏನ್ ಮಾಡ್ತೀರಾ ಸರ್ ಹೇಳಿ?
ಲೇಬರ್ ಕೆಲಸ ಸರ್, ಲೇಬರ್ ಕೆಲಸಕ್ಕೆ ಬರಲ್ಲ, ಲೇಬರ್ ಸಹ ಕೆಲಸಕ್ಕೆ ಬರಲ್ಲ.
ಯಾರು ಬರ್ತಾರೆ ಹೇಳಿ ಸರ್.
ಅಲ್ಲಿ ನಾಳೆ ಏನಾದ್ರೆ ಲೇಬರ್ ಬರಲ್ಲ, ಅಲ್ಲಿ ಕಾಟಿ ಇದ್ರೆ ನಾವು ಬರಲ್ಲ
ಅಲ್ಲ ಸರ್, ಏನ್ ಗೊತ್ತಾ,
ಇಲ್ಲ ಲಿಫ್ಟ್ ಮಾಡ್ಬೋದು.
ಅಂತಾರೆ
ನಾಳೆ ರೇಂಜರ್ ಮೇಲೆ ಅವ್ರಿಗೆ ಏನು ಮಾಡಕ್ಕಾಗಲ್ಲ ಸರ್.
ಹಾ ಸರ್.
ನೀವೇ ಏನಾರು ಒಂದು ಡಿಸೈಡ್ ತಗೊಂಡು ಪಾಪ ನಾಳೆ ಅವ್ರ ಮೇಲೆ ಸುಮ್ಮನೆ ಗಲಾಟೆ ಮಾಡೋದ್ ಬೇಡ ಸರ್.
ಇವತ್ತು ಸರ್ ಇವತ್ತು ಇವರು ಓನರ್ ಸತ್ತೋದ್ರು, ಅದೇ ಒಬ್ಬ ಲೇಬರ್ ಸತ್ರೆ
ನಾವು ಅಲ್ಲಿ ಬಂದಾಗ
ಲೇಬರ್ ಸರ್ ಅವನಿಗೆ ಯಾರು ಕಾಂಪನ್ಸೇಷನ್ ಕೊಡೋದು?
ಅವನು ತೋಟ ತೋಟ ಮಾರಿ ಸಹ ಅವ್ರಿಗೆ ಲೇಬರ್ ಇದು ಕಟ್ಟಕ್ಕಾಗಲ್ಲ.
ಹಾ, ಲೇಬರ್ ಕೊಡಕ್ಕಾಗಲ್ಲ.
ಯಾಕಂದ್ರೆ ಅದು ಇದೆ ಲೇಬರ್ ಆಕ್ಟ್ ಅಲ್ಲಿ ಆ ಥರ ಇದೆ ಸರ್, ಆ ಥರ ಕಾನೂನು ಇದೆ.
ಅಲ್ಲ,
ಲೇಬರ್ ನಾವು ಕೊಟ್ಟು ಇದು ಮಾಡೋಕ್ಕಾಗತ್ತಾ ಸರ್? ಅವ್ರ ಮನೆದ ಮನೆನ ಅವರಿಗೆ ಕಂಪಲ್ಸರಿ ಕೊಟ್ಟು ನಮಗೆ ಬದುಕಕ್ಕಾಗತ್ತಾ? ನಾವು ಆಸ್ತಿ ಮಾರಿ ಸಹ ಕೊಡಕ್ಕಾಗಲ್ಲ, ಕೊಡಕ್ಕಾಗಲ್ಲ.
ರೈತಿಗೆ ಇಪ್ಪತ್ತೇ ಲಕ್ಷ ಅಂತ ಮುಗೀತಲ್ಲ.
ಹಾ, ನಾವು ಆಸ್ತಿ ಮಾರಿ ಅವ್ರು ಕಾಂಪನ್ಸೇಷನ್ ಮಾಡೋಕ್ಕಾಗಲ್ಲ. ನಾವು ಇಪ್ಪತ್ತು ಲಕ್ಷ ಬೆಲೆ ಕಟ್ಟಬೇಡಿ, ನಮಗೆ ಶಾಶ್ವತ ಪರಿಹಾರ ಕೊಡಿ ಅಷ್ಟೇ.
ಅಷ್ಟೇ ಅಲ್ಲ, ನಾವು
ನಮಗೆ ಶಾಶ್ವತ ಪರಿಹಾರ ಕೊಡಿ.
ಇಲ್ಲ, ನಾಳೆ ನಾನು ಕಾರ್ಯಾಚರಣೆ ಮಾಡ್ಲಿಯಪ್ಪ.
ಯಾಕಂದ್ರೆ ನಾವು ಪಕ್ಕದ ಅದು ಇವತ್ತಿನಿಂದ ಅಲ್ಲ ಸರ್,
ಹಾ, ನಮಗೆ ಶಾಶ್ವತ
ಬಾಡಿ
ತಗೊಂಬಂದು ಇಂಜೆಕ್ಷನ್ ಶೂಟ್ ಮಾಡಿ ಎತ್ತ ಲಿಫ್ಟ್ ಮಾಡಿ ಈಗಲೇ ಆರ್ಡರ್ ಮಾಡ್ಬೋದಲ್ಲ, ಏನ್ ತೊಂದರೆ ಇಲ್ಲ ತಾನೆ? ಬೇರೆ ಏನ್ ಟೈಮಿಂಗ್ಸ್ ಏನ್ ಬೇಕಾಗಿಲ್ಲ ಅದಕ್ಕೆ, ಅಥವಾ ಏನು ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ ಅದಕ್ಕೆ.
ನಾನು ಚೆಕ್ ಮಾಡ್ತೀನಿ, ನಾನು ನಾಳೆನೇ ಇಮಿಡಿಯೇಟ್
ನಾಳೆವರೆಗೂ
ರಚಿಸ್ತೀನಿ ನಾನು. ಏನಂತ ಅಂತ ಹೇಳಿದ್ರೆ ಎಲ್ಲಿದೆ, ಎಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ, ಅದೇ ಸುತ್ತಮುತ್ತ ಇದೆಯಾ,
ನಾವು ಹೆಣ ಇಲ್ಲಿ ಅಂತ ನಾವು ಬಾಡಿ ಎತ್ತಕ್ಕೆ ಮೊದಲು ನೀವು ನಮಗೆ ರೈಟಿಂಗ್ಸ್ ಕೊಡಿ, ನಾವು ತೆಗಿತೀವಿ. ಈಗ ನಿಮಗೆ ಒಂದು ಮುಕ್ಕಾಲು
ನಮಗೆ ಬೇರೆ ಕಡೆ ಚಾಲೆಂಜ್ ಮಾಡೋಕ್ಕಾದ್ರೂ ಬೇಕಾಗುತ್ತೆ.
ಶಿವಶಂಕರ್ ಅಂತ ಹೇಳಿ ಮಧ್ಯಾಹ್ನ ದೀಪಕ್ ದೊಡ್ಡ ಅಂತ ಒಬ್ರು ಫೋನ್ ಮಾಡಿದ್ರು, ಉಡುಪಿಯಿಂದ ಫೋನ್ ಮಾಡಿದ್ರಲ್ಲ ಸರ್ ನಿಮಗೆ. ನಾನು ಅಲ್ಲೇ ಇದ್ದವಾಗ ನಾವೇ ಫೋನ್ ಮಾಡಿಸಿದ್ದು, ಅಲ್ಲೇ ಇದ್ವಿ ಅವಾಗ, ಆಯ್ತಾ? ಅವಾಗ ಅವ್ರು ಏನ್ ಹೇಳಿದ್ರು, ನೀವು ಅದಕ್ಕೆ ಶಾಶ್ವತ ಪರಿಹಾರ ಕೊಡ್ಬೇಕಂತ ಹೇಳಿದ್ರೆ ತಾನೆ, ನಮ್ಗೆ ಶಾಶ್ವತ ಪರಿಹಾರ ಕೊಡಿ, ಶಾಶ್ವತ ಪರಿಹಾರ ಕೊಡಿ.
ಸ್ವಲ್ಪ ಯುವಕರಿದ್ದೀರಾ, ನಿಮಗೊಂದು ಹುಮ್ಮಸ್ಸಿದೆ.
ಈಗ ಫಾರೆಸ್ಟ್ ಇಲ್ಲಿ ನೀವು ಕೊಳ್ಳಿ, ರೈಟಿಂಗ್ಸ್ ಕೊಡಲಿಲ್ಲ ಅಂದ್ರೆ ಬಾಡಿ ಅಲ್ಲಿ ಬರುತ್ತೆ.
ಇಲ್ಲಿಂದ ಶಿಫ್ಟ್ ಆಗುತ್ತೆ, ನೀವೇ ಕಾಯಿರಿ, ನಿಮ್ ಜೊತೆ ನಾವು ಕಾಯ್ತೀವಿ, ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮನ್ನು ಹೋಗಕ್ಕಂತೂ ಬಿಡೋಲ್ಲ ಸರ್ ನಾವು ಇವತ್ತು.
ಅಲ್ಲಿ ಹಾಕ್ತೀವಿ. ನೀವೇ ಕಾಯ್ಬೇಕು.
ನೀವು ಪರಿಹಾರ
ಇರ್ಬೇಕಾದ್ರೆ ರೈತರು ಇರ್ಬೇಕಾದ್ರೆ ನಾನು ಹೋಗೋದಿಲ್ಲ, ನಿಮ್ ಜೊತೆ ನಾನು ಇರ್ತೀನಿ.
ನೀವು ಪರಿಹಾರ ಕೊಡದೇನೆ ನಿಮ್ಮನ್ನು ನಾವಿಲ್ಲಿಂದ ಖಾಲಿ ಮಾಡ್ಲಿಕ್ಕಂತೂ ಬಿಡೋದಿಲ್ಲ. ಅದೇನ್ ಬೇಕಾದ್ರೂ ಆಗಲಿ, ಆ ಮೂಮೆಂಟ್ ಇಂದ ಇಳಿದಾಗಿದೆ ನಾವು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಸಾಯೋದು
ವಯಸ್ಸಲ್ಲಿ ಚಿಕ್ಕವರು ಯುವಕರು, ನಿಮ್ಗೊಂದು ಹುಮ್ಮಸ್ಸಿದೆ, ರೈತರ ಕಷ್ಟಕ್ಕೆ ನೀವು ಶಾಶ್ವತ ಪರಿಹಾರ ಕೊಡ್ತೀರಾ ಅನ್ನೋದೊಂದು ಭರವಸೆಯಲ್ಲಿ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
ಸುಮ್ಮನೆ ಕೂತೀವಿ, ಅದು ಮಾಡ್ತೀರಾ ನೀವು? ಇವತ್ತಿಗೆ ಕೇಳ್ತೀರಾ ತಗೊಂಡೋಗಿ ನಾವು ಇದು ಮಾಡ್ತೀವಿ ಪರಿಹಾರ ಕೊಡಕ್ಕೆ. ಬಿಲ್ ತಂದು ಕೊಟ್ಟರು ನೀವು ಅದಕ್ಕೆ ಸೈನ್ ಹಾಕಿಲ್ಲ, ಇದು ಸೈನ್ ಹಾಕಿಲ್ಲ ಅಂತ ಇಪ್ಪತ್ತೈದು ಸರಿ ಕುಣಿಸಿದ್ರು.
ಇವಾಗ ಯಾಕೆ ಒಂದ್ಸತಿ ಮುಗಿಲಿ ಅಂತ ಕಾಯೋದಷ್ಟೇ. ನೋಡಿ ಸರ್, ಮುಗಿದ್ಮೇಲೆ ನೀವು ಪ್ಲಸ್ ಸೈಡ್ ಅಲ್ಲಿ ಇರ್ತೀರಿ, ಇವಾಗ ನೀವು ಮೈನಸ್ ಅಲ್ಲಿ ಇದ್ದೀರಿ, ನಮಗೆ ಗೊತ್ತಿದೆ.
ಪ್ಲಸ್ ಮೈನಸ್ ರೈತರ ಜೀವಕ್ಕೆ ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ, ಒಂದ್ ತಿಳ್ಕೊಳ್ಳಿ. ಮತ್ತೆ ಇವಾಗ ಏನ್ ಹೇಳ್ತೀವಲ್ಲ, ಒಂದು ಸತಿ ಏನಾಯ್ತು ಅಂದ್ರೆ ಐದು ವರ್ಷ ಅವ್ರನ್ನ ಕಾಪಾಡೋ ಜವಾಬ್ದಾರಿ ನಮ್ದು. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಆ ತರ ಯೋಜನೆ ಮಾಡಿದೆ, ಪ್ರತಿ ತಿಂಗಳು ಅವ್ರಿಗೆ ಮಾಸಧನ ಕೊಡೋ ಪ್ರಿನ್ಸಿಪಲ್ಲೇ ಅದು. ಏನು ಅಂತ ಹೇಳಿದ್ರೆ ಆಗಿದ ತಕ್ಷಣ ಬಿಡೋದಿಲ್ಲ ನಾವು, ಸರ್ಕಾರ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ.
ಸರಿ ಸರ್, ಈಗ ಅವರಿಗೇನೋ ಮಾಸ್ಟರ್ಸ್ ಕೊಡ್ತೀವಿ, ನಡೀತಾ ಇದೆ. ನಾನು ನನ್ನ ತೋಟ ಅಲ್ಲ, ಇವ್ರ ತೋಟ ಇವ್ರ ತೋಟ ನಾನು ಹೋಗ್ಲೇಬೇಕು ತಾನೆ, ನಾನು ನಾಳೆ ಬೆಳಗ್ಗೆ ತೋಟಕ್ಕೆ ಹೋಗ್ಬೇಕು ತಾನೆ, ಮಾಡ್ಬೇಕಾ ಅಥವಾ ನಂಗೂ ಕೊಡ್ತೀರಾ ಹಂಗೇನೆ? ಹಾ, ಮತ್ತೆ ಅದಕ್ಕೆ ಉತ್ತರ ಕೊಡಿ ನೀವು, ಅದಕ್ಕೆ ಉತ್ತರ ಕೊಡಿ. ನೋಡಿ ಸರ್, ನಮ್ದೀಗ ಬೇರೆ ಏನು ಬೇಡ, ನಿಮ್ಮ ಹತ್ರ ನಾವು ಸಂಬಂಧಿಸಿ ಏನು ಕೇಳಲ್ಲ. ಅದನ್ನ ಒಂದ ಇಂಜೆಕ್ಷನ್ ಶೂಟ್ ಮಾಡಿ ಲಿಫ್ಟ್ ಮಾಡಿ ಉಳಿದಿದ್ದೆಲ್ಲ ಬೇರೆ ಕಡೆಗೆ ಎಲ್ಲಾರು ಡೈವರ್ಟ್ ಮಾಡಿ, ಬೇರೆ ಏನು ಮಾಡೋದು ಬೇಡ.
ಈಗ ಇವ್ರು ಹೇಳಿದ್ರಲ್ಲ, ಈಗ ಐದು ವರ್ಷ ನಾವು ಯಾರಾದ್ರು ಒಬ್ರಿಗೆ ಒಪ್ಪಿಗೆ ಏನಾದ್ರು ನಾವು ಅದನ್ನ ಕಾಪಾಡ್ತೀವಿ ಅಂತ. ಈಗ ನಾಲ್ಕು ಜನಿಗೆ ಆಯ್ತಲ್ಲ, ಇವ್ರು ಸರ್ ನಿಮ್ ರೇಂಜ್ ಸ್ಪಾಟಿಗೆ ಬರ್ಲಿಲ್ಲ ನೋಡಿ, ಅವರಿಗೆ ಹಿಡಿತಲ್ಲ, ಎಲ್ಲಿ ಬಂದಿದ್ರು ಇವತ್ತವರೆಗೆ ಬರ್ಲಿಲ್ಲಲ್ಲ, ಬಂದಿದ್ರೆ ನೀವು ಒಂದ್ ದಿವಸ ಸ್ಪಾಟಿಗೆ ಬಂದ್ರೆ ಬಂದ್ರೆ ರೇಂಜರೇ ಬರ್ಲಿಲ್ಲ, ಸಬ್ ಇನ್ಸ್ಪೆಕ್ಟರ್ ರೇಂಜರೇ ಬರ್ಲಿಲ್ಲ. ನಾವಿಂದು ಯಾರ ಹತ್ರ ಹೇಳಿಲ್ಲ, ಫೋನ್ ಮಾಡಿದ್ರೆ ಗ್ರಾಮ ಪಂಚಾಯತ್ ರೆಸ್ಪಾನ್ಸ್ ಮಾಡೋದು
ಇಲ್ಲ ಸರ್,
ನೀವು ಹೇಳಿ ಸರ್, ಈಗ ಐದು ವರ್ಷ
ದಯವಿಟ್ಟು ರಿಕ್ವೆಸ್ಟ್.
ಸರ್, ಈಗ ಏನ್ ಮಾಡೋದು?
ಯಾರ ಹೊಸ ಡ್ಯೂಟಿಗೆ ಅಪಾಯಿಂಟ್ ಆದ್ರನ್ನ ಗ್ರಾಮ ಸಭೆ ಕಳಿಸ್ತಾರೆ, ವಾರ್ಡ್ ಸಭೆ ಕಳಿಸ್ತಾರೆ,
ಅಥವಾ ನೀವೇನಾದ್ರು ಶಾಶ್ವತ ಪರಿಹಾರ
ಶಾಶ್ವತ ಪರಿಹಾರ ಕಾಟಿಗಳು ಏನಿದೆ ಕಾಟಿಗಳು ಅಲ್ಲಿರಬಾರ್ದು. ಎಸ್ಪೆಷಲಿ ದುರ್ಗದಲ್ಲಿ ಎಲ್ಲಿ ಮೂರು ಇನ್ಸಿಡೆಂಟ್ ಆಗಿದೆಯಲ್ಲ ಅದು, ಮತ್ತೆ ಮೂರ್ನಾಲ್ಕು ಗ್ರಾಮ ಸಂಸ್ಥೆ ಸುತ್ತಮುತ್ತ ಅಲ್ಲಿ ಕಾಟಿಗಳು ಗುಂಪಲ್ಲಿ ಬರ್ತಾ ಇದೆಯಾ, ಇಂಡಿವಿಜುವಲ್ ಆಗಿ ಬರ್ತಾ ಇದೆಯಾ, ಏನು ಇರ್ತಾರೆ. ಇವಾಗ ಬರಕ್ಕಿಂತ ಮುಂಚೆನೆ ನಾನು Wild Life Institute of India ಅಂತ ಇದೆ. Wild Life Institute of India ಏನಂದ್ರೆ ಅದು ಪ್ರೀಮಿಯರ್ ಆರ್ಗನೈಸೇಷನ್. ಅವರು ನವೆಂಬರ್ ತಿಂಗಳಲ್ಲಿ ಸಿ ಇವಾಗ ಆನೆಗಳು ಸಂಬಂಧಪಟ್ಟಂತೆ ಆನೆ ಎಲ್ಲಿ ಅಂತ ಒಂದು ಆಪ್ ಮಾಡಿದೀವಿ ನಾವು. ಅದೇನಂತಂದ್ರೆ ಎಂಟೈರ್ ಕರ್ನಾಟಕ ಸ್ಟೇಟ್ ಅಲ್ಲಿ ಇರೋ ಆನೆಗಳು ಗುಂಪಾರು ಆಗಿರೋ ಎಲ್ಲೆಲ್ಲಿ ಆನೆಗಳಿದೆಯಾ ಅದಕ್ಕೆಲ್ಲ ಕಾಲ್ ಮಾಡ್ಕೊಂಡು ಯಾವ ಯಾವ ಆನೆ ಗುಂಪು ಎಲ್ಲೆಲ್ಲಿದೆ. ಇವಾಗ ಎಲ್ಲಾ ಕಡೆ ಹೆಂಗಿದೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಆನೆ ಗುಂಪು ಕೊಡಗು ಇತ್ತು ಅಂದ್ರೆ ಅದೇ ಆನೆ ಗುಂಪು ಕೊಡಗು ದಾಟ್ಕೊಂಡು ಸಕಲೇಶ್ಪುರ ಮೂಡಿಗೆರೆ ಈ ಕಡೆ ಮೂವ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಆ ಆಪ್ ಮುಖಾಂತರ ಯಾವ್ದಾವ್ದು ಕಾಲರ್ ಆಗಿರೋದು ಒಂದು ಇಪ್ಪತ್ತು ಇಪ್ಪತ್ತೆರಡು ಆನೆ ಗುಂಪುಗಳು ಕಾಲರ್ ಮಾಡಿದೀವಿ. ಆ ಗುಂಪುಗಳು ಆನೆಗಳು ಎಲ್ಲಿವೆ ಅಂತ ಒಂದು ಆಪ್ ಮುಖಾಂತರ ನಾವೆಲ್ಲಾನು ಚೆಕ್ ಮಾಡ್ತಾ ಇದೀವಿ. ಅದೇ ತರ ಏನಾದ್ರು ನಾವು ಕಾಟಿಗಳು ಮಾಡ್ಬೋದಾ? ಇದನ್ನ ನಾನು ವೈಲ್ಡ್ ಬರ್ತಾನೆ ಡಾಕ್ಟರ್ ರಮೇಶ್ ಅಂತ ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಅಲ್ಲಿ is senior most veterinary doctor, ಅವ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀವಿ. ನಾವೇನ್ ಆನೆಗೆ ಮಾಡ್ತಾ ಇದೀವಲ್ಲ ಅದನ್ನೇನಾದ್ರು ಕಾಟಿಂಗ್ ಮಾಡ್ಬೋದಾ? ಕಾಟಿಂಗ್ ಮಾಡ್ಬಿಟ್ಟು ಕಾಟಿಗಳು ಎಲ್ಲೆಲ್ಲಿ ಹೋಗ್ತಾ ಇದೆ ಏನು ಎತ್ತ ಅಂತ ಟ್ರ್ಯಾಕ್ ಮಾಡ್ಬೋದಾ?
ಸರ್ ಸರ್ ಇದಲ್ಲ ಅಲ್ಲ ಎಲ್ಲ ಅಲ್ಲ.
ನೋಡಿ ಸರ್, ಅಲ್ಲ ಅಲ್ಲ
ಟೂರಿಸ್ಟ್ನವರು ಗುಡ್ಡಕ್ಕೆ ಹೋಗ್ತಾರೆ, ಬೆಟ್ಟಕ್ಕೆ ಹೋಗ್ತಾರೆ, ಕಾಡ್ಕೋಣ ಊರಿಗೆ ಬರ್ತವೆ, ತೋಟಕ್ಕೆ, ನಮ್ ತೋಟಕ್ಕೆ ಬರ್ತವೆ. ನಮ್ ತೋಟಕ್ಕೆ ನಮಗೆ ರಕ್ಷಣೆ ಇಲ್ಲ ಅಂದ್ರೆ ನಾವೇನ್ ಮಾಡೋದು? ನೀವು ಟೂರಿಸ್ಟ್ನವ್ರು ಬೇಕು ನಿಮ್ಗೆ ಸರ್ಕಾರದಿಂದ.
ಅಲ್ಲ ಸರ್, ಅಲ್ಲ ಸರ್, ಅದು ಹೇಗೆ ನೀವು ಹೇಗೆ ಹೇಳ್ತೀರಿ ಗೊತ್ತಾ ಸರ್? ಅದನ್ನ ಐಡೆಂಟಿಫೈ ಮಾಡ್ಬೋದು ಅಷ್ಟೇನೆ ಬಿಟ್ರೆ, ಈಗ ನೀವು ಐಡೆಂಟಿಫೈ ಮಾಡ್ಬೋದು, ನಾನು ಯಾಪ್ ಹಾಕೊಂಡು ಕೂತ್ಕೊಂಡು ತೋಟಕ್ಕೆ ಹೋಗಕ್ಕಾಗುತ್ತಾ?
ಮನುಷ್ಯ ಸತ್ರ ಇಲ್ಲ.
ಇಲ್ಲ, ಅದನ್ನ ಹೆಂಗ್ ಬರ್ತದೆ ಅಂತ ಹಾ
ನೋ ನೋ ನಾನು ಕೇಳೋ ಕ್ವಶನ್ ನಿಮ್ಗೆ ಸಿಂಪಲ್. ಈಗ ನೀವು ಐಡೆಂಟಿಫೈ ಮಾಡ್ತೀರಿ, ಇಲ್ಲಿ ನೂರು ಅಲ್ಲ, ಇಲ್ಲಿ ಕೇಳಿ,
ಸರ್, ಈಗ ನೀವು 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 ಇದಕ್ಕೆ ಸೊಲ್ಯೂಷನ್ ಕೊಡ್ತೀರಾ ಅಥವಾ ನಾವು ಸೊಲ್ಯೂಷನ್ ಮಾಡ್ಕೊಂಬೇಕು ಹೇಳಿ. ನೀವು ಹೇಳಿ, ಬಾಯ್ ಬಿಟ್ಟು ಬಾಯ್ ಬಿಟ್ಟು ಹೇಳಿ.
ಈಗ ಅದು ನಮಗೆ ಆಗ್ಬೇಕಷ್ಟೇ.
ಅಂದ್ರೆ ಸರ್ ನೀವು ಅದೆಲ್ಲ ಬೇಡ, ನಾಳೆಗೆ ಆಗಂತ ಸೊಲ್ಯೂಷನ್ ಹೇಳಿ.
ನೀವು ಹಾ
ಹೇಳಿ ಅಷ್ಟೇ
ನೀವು ಆರು ತಿಂಗಳು ಬಿಟ್ಟು ಹೇಳೋದ್ ಬೇಡ, ಈಗ ನಾಳೆಗೆ ಆಗ್ಬೇಕು.
ನೀವು ಸೊಲ್ಯೂಷನ್ ಕೊಡ್ತೀರಾ, ನಾವು ಸೊಲ್ಯೂಷನ್ ಮಾಡ್ಕೊಬೇಕು. ಈಗ ನಾ ಹೊಡಿ ಹೊಡಿರ ಅಂದ್ರೆ ಈಗ ರಾತ್ರಿ ಹೊಡೆದಾಕ್ತೀವಿ. ಈಗ ಬಾಡಿ ದಫನ್ ಮಾಡ್ಬೇಕು, ಅದನ್ನ ಸುಟ್ಟು ಹಾಕ್ತೀವಿ ಹೊಡೆದು ಫಸ್ಟ್, ಆಯ್ತಾ?
ಅಷ್ಟೇ. ರಾತ್ರಿ ಹೊಡಿತೀವಿ ಅದನ್ನ, ಮುಲಾಜ ಇಲ್ಲ ಅಷ್ಟೇ. ಫಸ್ಟ್ ಅದನ್ನ ಆದ್ಮೇಲೆ ನಾವು ಇದನ್ನ ಮಾಡ್ಕೊಳ್ತೀವಿ.
ಇಲ್ಲ ನೀವು ಬನ್ನಿ ಸರ್ ಹೊಡೆಯಕ್ಕೆ,
ಇಲ್ಲ ನೀವು ನಮಗೆ ನೀವು ನಮಗೆ ರೈಟಿಂಗ್ಸ್ ಅಲ್ಲಿ ಕೊಡಬೇಕು. ಒಂದು ಇವರಿಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡ್ತೀವಿ, ಯಾವ್ದಕ್ಕೆ? ಕಾಟಿಗೆ.
ಅದು ಅದು ಸೆಕೆಂಡ್ರಿ.
ಅದನ್ನ ಎತ್ತೀವಿ, ಅದನ್ನ ಎತ್ತೀವಿ, ಅಲ್ಲಿಂದ ತೆಗಿತೀವಿ, ನೀವು ಅಂತ ನಾವು ತೆಗಿತೀವಿ, ವಾಪಸ್ ತಗೊಂಡು ಹೋಗ್ತೀವಿ, ಆಯ್ತಾ? ನಮಗೆ ಅದು ಎರಡನೇ ಪೆನ್ಷನ್.
ಇಲ್ಲ ಅಂದ್ರೆ ಇವ್ರು ಹೊಡೆಯಲಿ ಸರ್.
ಯಾಕಂದ್ರೆ ಪೆನ್ಷನ್ ಬೇಲಿ ಮಾಡ್ಬೇಕಾದ ಉದ್ದೇಶ ಕಾಟಿ ಒಳಗಡೆ ಬರ್ಲೇಬಾರ್ದು ಮುಂದೆ. ಯಾಕೆ ಅರ್ಧಕ್ಕೆ ನಿಲ್ಸಿದ್ರೆ? ಆ ಕಾಟಿ ಅರ್ಧಕ್ಕೆ ಬೇಲಿ ನಿಲ್ಸಿದ್ರೆ ಕಾಟಿ ಆನೆ ಬರ್ತಿರೋದು ಒಳಗೆ.
ಕಾಟಿ ಒಳಗಡೆ ಇಟ್ಕೊಂಡು ಬೇಲಿ ಮಾಡಿ ಅಂತ
ಅಲ್ಲ, ಅದಕ್ಕೆ ಹೇಳಿದ್ದು ಅವ್ನು ಫಸ್ಟ್ ಎರಡು ನಮಗೆ ಸೊಲ್ಯೂಷನ್ ಕೊಡಿ, ನಾವು ಬಾಡಿ ತಗೊಂಡು ಹೋಗ್ತೀವಿ. ನೀವು ಸುಮ್ಮನೆ ತಲೆ ಆಡಿಸೋ ಇದಕ್ಕಾಗಲ್ಲ ಸರ್. ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಕು ಬಿಟ್ರೆ ಇದಕ್ಕೆ ನಮಗೆ.
ಯಾಕಂದ್ರೆ ನಮಗೂ ಇಲ್ಲಿ ಕಾಯಕ್ಕಾಗಲ್ಲ, ಯಾಕಂದ್ರೆ ನಾವು ಬಾಡಿಯಲ್ಲಿ ಇಟ್ಕೊಂಡು ನಾವು ಮಾತಾಡೋದು ಅಲ್ಲ.
ಯಾಕಂದ್ರೆ ಇದೇ ಸರ್ ಸರ್ ಬಯಲು ಸೀಮೆ ಕಡೆ ಆಗಿದ್ರೆ ಆಯ್ತಾ, ಹೊರಗಡೆ ಡಿಪಾರ್ಟ್ಮೆಂಟ್ ಅಲ್ಲ, ಅಲ್ಲಿ ಕಲ್ಲು ಎಷ್ಟು ಬೀಳೋ ಗೊತ್ತಾ ನಿಮ್ಮ ಆಫೀಸಿಗೆ?
ಇಷ್ಟೊತ್ತಿ ಡಿಪಾರ್ಟ್ಮೆಂಟ್ ಬೆಂಕಿ ಬೀಳ್ತಿತ್ತಲ್ಲಿ.
ನಾವು ಮಲೆನಾಡು ರೈತರು ಭಾರಿ
ತಾಳ್ ಇದ್ದಿದ್ದೇ ನಮ್ಮ ತಾಳ್ಮೆನ ಮಲೆನಾಡು ನಮ್ಮ ಈ ಬೆಲ್ಟು.
ಭಾರಿ ಸಾಫ್ಟ್ ಸರ್ ನಾವು, ಆಯ್ತಾ? ಅದಕ್ಕೆ ನೀವು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ಕೊಂಡು ಹೋಗ್ಬೇಡಿ. ನೀವು ಏನಿದೆ ನಮ್ಮ ಸೊಲ್ಯೂಷನ್ ಹೇಳಿ ಅಷ್ಟೇ.
ತಕ್ಷಣ ಹೇಳಿ
ಹಾ,
ಇಲ್ಲ, ಖಂಡಿತವಾಗ್ಲೂ ನಾನು ಹೇಳ್ದಂಗೆ ರೈತರ ಒಂದು ಆ ಫೆನ್ಸಿಂಗ್ ಏನಿದೆಯಲ್ಲ ಫೆನ್ಸಿಂಗ್ ಕೂಡಲೇ ಶುರು ಮಾಡಿ ಕ್ರಮ ತಗೊಳ್ತೀವಿ.
ನಾವು ತಪ್ಪು ಮಾಡ್ತೀವಿ, ಅದು ರೈಟಿಂಗ್ ಸರ್ ಕೊಡಿ, ರೈಟಿಂಗ್ ಸರ್ ಕೊಡಿ, ನೀವು ಕೊಡ್ಬೇಕು, ನೀವು ಕೊಡ್ಬೇಕು ನಮಗೆ.
ಆ ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕು ಸರ್ ಅದು. ಹಾ, ನೀವು ಕೊಡ್ಬೇಕು ಈಗ ರೈಟಿಂಗ್ಸ್ ಅಲ್ಲಿ.
ಯಾಕಂದ್ರೆ ಇವ್ರು ಕೊಡಕ್ಕ ನೀವು ನಮ್ಗೆ ಕೊಡ್ಬೇಕು. ರೈಟಿಂಗ್ ಸರ್ ಕೊಡಿ, ಹಾ ನೀವು ರೈಟಿಂಗ್ ಸರ್ ಕೊಡಿ,
ಹಾ ಹಾ ಆಮೇಲೆ ಇಮಿಡಿಯೇಟ್ ಆ ಕಾಟಿನ ಅಲ್ಲಿಂದ ತೆಗಿಬೇಕು ಸರ್ ಇಮಿಡಿಯೇಟ್.
ಹಾ ಎತ್ತಿ ತೆಗಿತೀವಿ ಅಂತ ಕೊಡಿ.
ಯಾಕಂದ್ರೆ ನಾವು ನಾಳೆ ಬೆಳಿಗ್ಗೆ ತೋಟಕ್ಕೆ ಹೋಗ್ಬೇಕು, ನಾವ್ ಹೆಂಗ್ ಹೋಗೋದಿಲ್ಲ ಅದೇ ಸ್ಪಾಟಿಗೆ.
ಹಾ ಕೊಡಿ, ಹಾ ಕೊಡಿ. ನೀವು ಹೆಂಗಾರು ಎತ್ಕೋಗಿ ಸರ್, ನಾವು ಸಹ ಸಹಕಾರ ಮಾಡ್ತೀವಿ ನಿಮಗೆ. ಆ ಗ್ರಾಮದಲ್ಲಿ ನಾವು ಎಷ್ಟು ಜನ ಇದ್ದೇವೆ ಬೇಕಾದ್ರೆ ಎಂಟು ದಿವಸ ಕೆಲಸ ಬಿಟ್ಟು ಸಹಕಾರ ಮಾಡ್ತೀವಿ, ನಾವು ಸಹಕಾರ ಮಾಡ್ತೀವಿ, ನೀವು ನಮ್ಗೆ ಇದು ಸಹಕರಿಸಿ ಅದನ್ನ ಎತ್ತಬೇಕು.
ಅಷ್ಟೇ ಅಷ್ಟೇ
ನಮಗೆ ಯಾವ ಪರಿಹಾರನೂ ಬೇಡ. ನಮಗೆ ಹೊಡೆಯಕ್ಕೆ ಒಂದು ರೇಟಿಂಗ್ಸ್ ಅಲ್ಲಿ ಕೊಡಿ, ನಮ್ಮ ರಕ್ಷಣೆ ನಾವು ಮಾಡ್ಕೊಂತೀವಿ, ಆಯ್ತಾ?
ಅಷ್ಟೇ.
ಕೊಡಿ.
ನಾಳೆ ದಿವಸ ನೀವು ಯಾವುದೇ ನಾವು ನಮಗೆ
ನೀವು ನಾಳೆ ಬಂದು ಅವ್ನು ಯಾವನ್ ಹೊಡೆದ, ಅವ್ನು ಹೊಡೆದ, ಇವ್ನು ಹೊಡೆದ ಅಂತ ಕೇಳಂಗಿಲ್ಲ.
ಅದಕ್ಕೆ ಕೇಳಂಗಿಲ್ಲ.
ನಾವೇ ಹೊಡೆದ ಅಂತ ಎದುರುಗಡೆ ಬಂದ್ರು ಸಹ ನೀವೇನ್ ಸಹ ಊರಾಗಿಲ್ಲ ಕೇಸ್ ಹಾಕ್ತೀರಾ ಫಾರೆಸ್ಟ್ ಅಲ್ಲಿ? ಪೊಲೀಸ್ ಎಲ್ಲಾರು ಏನೋ ಪಾಪ ನೋಡಿ ಪಾಪ ಪುಣ್ಯ ನೋಡ್ತಾರೆ, ನೀವು ಪಾಪ ಪುಣ್ಯ ನೋಡಲ್ಲ.
ಅದ್ ನಾವೆಲ್ಲ ನೋಡ್ಕೊಂಡಿದ್ದೀವಿ ಸರ್, ನಾವು ಕೇಸ್ ನೋಡಾಗಿದೆ ನಾವು
ನಮ್ಮಂತ ಬಡವರು ನೀವು ಲೆಕ್ಕಕ್ಕಿಡಲ್ಲ. ನೀವ್ ಏನ್ ಮಾಡ್ತೀರಾ ಅವತ್ತು? ನೀವು ನಮ್ಮ ನಮಗೆ ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿತೀರಾ ನಮಗೆ, ಆಯ್ತಾ? ನಮ್ಗೆ ಅವತ್ತು ಪಿತ್ತ ಕೆದರ್ತದೆ, ಆಯ್ತಾ? ಅದೆಲ್ಲ ಮಾಡಕ್ ಹೋಗ್ಬೇಡಿ, ಆಯ್ತಾ? ನೀವು ನೀವು ಅದನ್ನ ಎತ್ತಿ ರೈಟಿಂಗ್ಸ್ ಅಲ್ಲಿ ಕೊಡಿ, ಎತ್ತಿ ಅಂತ ಇನ್ನೊಂದು ಬೇಲಿ ಬೇಲಿ ಮಾಡ್ತೀವಿ ಅಂತ ನಮಗೆ ಎರಡು ರೈಟಿಂಗ್ಸ್ ಅಲ್ಲಿ ಕೊಡಿ, ನಾವು ಉಳಿದೆಲ್ಲ ಸಾಲ್ಯೂಷನ್ ಆಗುತ್ತೆ.
ರೇಟಿಂಗ್ಸ್ ಅಲ್ಲಿ ಕೊಡ್ಬೇಕು ಸರ್.
ಅಷ್ಟೇ.
ಸುಮ್ಮನೆ ನೀವು ತಲೆ ಎಲ್ಲ ಇದ್ರೆ ಒಳ್ಳೇದಲ್ಲ ಸರ್. ನೀವು ಒಳ್ಳೆ ಎಜುಕೇಟೆಡ್, ಒಳ್ಳೆ ಹುದ್ದೆಯಲ್ಲಿ ಇದ್ದೀರಿ, ಇನ್ನು ನಿಮ್ಮ ಹತ್ರ ನಾವು ಮಾತಾಡೋಕ್ಕಾಗಲ್ಲ ಸರ್.
ನಾವು ಹೊರಡ್ತೀವಿ.
ನಾವು ಹೇಳೋದಿಷ್ಟೇ, ನಾವು ಹೇಳೋದಿಷ್ಟೇ ಸರ್, ದಯವಿಟ್ಟು ಅದಕ್ಕೆ ಅವಕಾಶ
ಇಲ್ಲ ಇಲ್ಲ ಇಲ್ಲಿ
ಅಷ್ಟೇ ಅಷ್ಟೇ.
ಮಾಡ್ತೀವಿ
ನೀವೇನ್ ಮಾಡ್
ಅಲ್ಲ, ನಾನು ಹೇಳ್ದೆ ಅಲ್ವಾ ನಿಮಗೆ
ಹಾ ಬೇಡ ಸರ್, ನಾವು ಹೇಳೋದಿಷ್ಟೇ, ಇದಕ್ಕೆ ದಯವಿಟ್ಟು ಅವಕಾಶ ಮಾಡಿಸ್ಕೊಡಿ ಅಷ್ಟೇ.
ನೋಡಿ ಅವಕಾಶ, ನೀವೇನ್ ಮಾತಾಡ್ಕೊ ಮಾತಾಡ ಅಷ್ಟೇ.
ನಾವು ನೀವು ಇನ್ನು ಹೆಚ್ಚಿಗೆ ಮಾತು ಯಾಕಂದ್ರೆ ಏನ್ ಮಾತಾಡಿದ್ರು ವಾಪಸ್ ರಿಟರ್ನ್ ಇಲ್ಲ ಸರ್, ಬರೀ ಅಲರ್ಟ್ಸ್ತಾರೆ ಅಷ್ಟೇ ಅಷ್ಟೇ, ನಮ್ಗೆ ಆಗಲ್ಲ
ನೀವೇನ್ ಹೇಳ್ತಾ ಇದ್ರಲ್ಲ ಎರಡು ಬೇಸಿಕಲಿ ನೀವು ಎರಡು
ಬೇಡ ಸರ್, ಈಗ ಅಲ್ಲಲ್ಲ, ನಿಮ್ದು ಫೆನ್ಸಿಂಗ್ ಬೇಕಾದ್ರೆ ನಾಳೆ ನಾಡ್ದಂಗೆ ನೀವು ಶುರು ಮಾಡಿ ಬಿಡಿ.
ಇಲ್ಲ, ರೈಟಿಂಗ್ಸ್ ಅಲ್ಲಿ ಕೊಡಿ ಸರ್ ಅಷ್ಟೇ.
ಬಟ್ ನಮಗೆ ಆ ಕಾಟಿಗೆ ಶೂಟ್ ಮಾಡ್ಬೋದಾ ಹೋಗಿ ರಾತ್ರಿ?
ಆಗಲ್ಲ, ಅವ್ರ ತಲೆ ಆಗಲ್ಲ ಅಂತ ಹೇಳಿ, ನೀವು ಮಾಡ್ತೀರಾ?
ಆಗಲ್ಲ ಅಲ್ವಾ? ಹಾ, ನೀವ್ ಆಗಲ್ಲ ಅಂದ್ರೆ ಬಿಡಿ, ಬೇಡ, ನಾವ್ ಅಲ್ಲಿ ಬೇಡ, ಅಲ್ಲಿ ಶಿಫ್ಟ್ ಮಾಡೋಣ, ಅಲ್ಲಿ ಶಿಫ್ಟ್ ಮಾಡೋಣ, ನಾವು ಅಲ್ಲಿ ಶಿಫ್ಟ್ ಮಾಡ್ತೀವಿ.
ಅವ್ರು ಆಗಲ್ಲ ಅಂತ ಹೇಳಿದಾರೆ. ನೀವು ಮಾಡಿ. ಹಾ, ಬಾಡಿಯಲ್ಲಿ ಶಿಫ್ಟ್ ಮಾಡ್ತೀವಿ.
ನೀವು ಆಮೇಲೆ ತಲೆ ಅಲ್ಲಾಡ್ಸಿ.
ನಾನು ಫಾರೆಸ್ಟ್ ಅಲ್ಲಪ್ಪ.
ಅಲ್ಲ ಅಲ್ಲ, ನೀವು ತಲೆ ಅಲ್ಲಾಡ್ಸಿದ್ ನಾನು ಹೇಳಿ ಸರ್, ನೀವು ಕಾಕಿ ಹಾಕಿದ್ದೀರಲ್ಲ, ಮತ್ತೆ ತಲೆ ಅಲ್ಲಾಡ್ಸೋದಲ್ಲ ಸರ್ ಅದು, ನಮಗೆ ಗೊತ್ತದು. ನೋಡಿ ಸರ್, ಅಲ್ಲ ತಲೆ ಅಲ್ಲಾಡ್ಸಿದ್ರೆ ನಮಗೆ ಆ ನೋವು ಹೆಂಗ್ ಗೊತ್ತಾಗುತ್ತೆ, ನಮಗೆ ಗೊತ್ತಾಗುತ್ತೆ ಅದು.
ಏ ನೋಡಪ್ಪ, ಫಾರೆಸ್ಟ್ ಹತ್ರ ಮಾತಾಡಪ್ಪ, ಫಾರೆಸ್ಟ್ ಹತ್ರ ಮಾತಾಡ, ನನ್ನ ಹತ್ರ ಮಾತಾಡ್ಬೇಡಪ್ಪ. ಅದು ಫಾರೆಸ್ಟ್ ಹತ್ರ ಮಾತಾಡ. ಬಿಡಿ ಸುಮ್ಮನೆ ಮಾತಾಡ್ಬೇಡ. ನಮ್ದು ಪೊಲೀಸ್ ಕೆಲಸ ಬೇರೆ ಮಾಡ್ತೀವಿ ನಾವು.
Sir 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 ಬನ್ನಿ, ಎದುರಿಗೆ ಬನ್ನಿ, ನಮ್ಗೆ ಗೊತ್ತಾಗಲಿಲ್ಲ ಸರ್.
ನಾವು ಬಂದಿದ್ದೀವಿ, ಮಾತಾಡಿದೀವಿ forest ಹತ್ರ, ನಮ್ಗೆ ಯಾಕೆ ಮಾಡ್ತೀವಿ ನಾವು?
ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ, ಎದುರಿಗೆ
ನಾನು ಡಿ ಎಸ್ ಪಿ ಇದ್ದೀನಿ, ನಾನು ಇತ್ಕೊಂಡಿದ್ದೀನಪ್ಪ.
ಅಲ್ಲ ಬನ್ನಿ,
ಮಾತಾಡಿ
ನಮಗೆ ಸಾಲ ಸರ್ ಹೇಳಿ ಸರ್, ನಮಗೆ ಗೊತ್ತಿಲ್ಲ ಸರ್ ಅದು.
ಈಗ ನನಗೆ
ಮಾತಾಡಿ, ಸಾಹೇಬ್ ಬಂದವ್ರು ಮಾತಾಡಿ ನೀವು.
ಬನ್ನಿ ಸರ್.
ನಮಗೆ ಈಗ ಅಷ್ಟೇ ಸೊಲ್ಯೂಷನ್ ಆಗ್ಬೇಕು ಸರ್. ಅದನ್ನ
ಇಲ್ಲ, ನೀವು ಎರಡು ಕೇಳ್ತಾ ಇದ್ದೀರಾ ಹಂಡ್ರೆಡ್ ಪರ್ಸೆಂಟು. ನಾನು ಇಲ್ಲಿಗೆ ಬಂದು ನಾಲ್ಕು ದಿನ ಆಗಿದೆ ಚಾರ್ಜ್ ತಗೊಂಡು. ನಾನು ಶಿವಮೊಗ್ಗದಲ್ಲಿ ಹಿಂದೆ ಮೂರು ವರ್ಷ ಕೆಲಸ ಮಾಡಿದ್ದೆ. ಅದು ಮೂರು ವರ್ಷ ಮಾಡಿ ಮುಟ್ಬಿಟ್ಟು ಈಗ ಕೊಪ್ಪ ಬಂದಿದ್ದೀನಿ ನಾನು.
ನಿಮ್ಮ ಸೀನಿಯರ್ ಹೇಳಿದ್ರು, ಇನ್ನೊಬ್ರು ಯಾರು ಫೋನ್ ಮಾಡಿದ್ರು ಸರ್, ಅವ್ರು ಹೇಳಿದ್ರು ಮೂರು ದಿವಸ ಇದೆ ಚಾರ್ಜ್ ಅಂತ ಹೇಳಿದ್ರು ಹೇಳಿದ್ರು ಹೇಳಿದ್ರು
ಸೊ ನನ್ಗೆ ಒಂದೇ ಪಾಯಿಂಟ್ ಏನಂದ್ರೆ, ನಾನು ಅದಕ್ಕೇನೆ ಸ್ಪಾಟಿಗೆ ಬಂದ್ಬಿಟ್ಟು ಇಲ್ಲೇನೆ ನಿಮ್ ಕಷ್ಟ ಏನು ಅಂತ ಅಂತ ಕೇಳಲಿಕ್ಕೆ ಬಂದಿದ್ದೀನಿ. ಇವಾಗ ನನಗೆ ಮಾಹಿತಿ ಬರ್ತಾನೆ, ಮಾಹಿತಿ ತಗೊಂಡು ಏನ್ ಮಾಡ್ಬೋದು ಅಂತ ಅನ್ಕೊಂಡ್ ಬಂದಿದ್ದೀನಿ. ನೀವು ಟೈಮ್ ಕೊಡಬೇಕು, ಟೈಮ್ ಕೊಡ್ತು ಅಂದ್ರೆ ನೀವ್ ಹೇಗೆ ಕೇಳ್ತಾ ಇರೋದು
ಸರ್. ನಿಮ್ಮ ಟೈಮ್ ತಗೊಳತ್ನಾಗೆ ಇನ್ನು ಮೂರು ಕೊಲೆ ಆಗುತ್ತೆ, ಇನ್ನು ಮೂರು ಕೊಲೆ ಮಾಡುತ್ತೆ ಅದು ಸರ್, ಇನ್ನು ಮೂರು ಕೊಲೆ ಮಾಡುತ್ತೆ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದಾಗ್ಲಿಕ್ಕೆ ಬಿಡೋದಿಲ್ಲ. ನಮ್ದೇನಂತೆ
ಅದಕ್ಕೆ ಆದ್ರೆ ಸರ್ ಆಗಲ್ಲ ಅಂತ ಹೆಂಗೆ ಹೇಳ್ತೀರಾ? ಆಗಲ್ಲ ಅಂತ ಹೆಂಗೆ ಹೇಳ್ತೀರಾ? ಆಗಲ್ಲ ಅಂತ ಹೆಂಗೆ ಹೇಳ್ತೀರಾ? ಈಗ ನಾನು ನಾಳೆ ತೋಟಕ್ಕೆ ಹೋಗ್ಬೇಕು, ನಂದು ತೋಟದಲ್ಲಿ ಇದೆ, ನಾ ಹೋಗ್ಬೇಕು, ನಂದೇ ನನ್ನೇ ಹೆಚ್ಚಾಗ್ತದೆ, ಏನ್ ಮಾಡ್ತೀರಾ?
ಏನ್ ಮಾಡ್ತೀವಿ
ಇಲ್ರಿ, ಫಂಡೇ ರಿಲೀಸ್ ಆಗಿಲ್ಲ ಅಂತಾರೆ, ಆಯ್ತಾ? ಫಂಡ್ ರಿಲೀಸ್ ಆಗಿದೆ, ಆದ್ರೂ ಸಹ ಅವ್ರು ನಮಗೆ ಸೈನ್ ಹಾಕಿ ಕೊಡ್ತಿಲ್ಲ, ಮಾಡಿದ ಕೆಲಸಕ್ಕೆ ಬಿಲ್ ಬರೀತಿಲ್ಲ ಅಂತಾರೆ. ನಾವು ಯಾರನ್ನ ಕೇಳೋಣ ಸರ್? ಅವ್ರು ಕೇಳಿದ್ರು, ಇವ್ರು ಹೇಳ್ತಾರೆ, ಇವ್ರು ಕೇಳೋರು. ಇದು ನಾಲ್ಕು ವರ್ಷ ನಡೀತಾ ಉಂಟು. ನಾವು ಲಾಸ್ಟ್ ನಾವೇ ಸೋತು ಕಾಡು ಇದನ್ನೆಲ್ಲ ಬೇಲಿನ ಮರ ಕಡಿದು ನಮಗೆ ಅಲ್ಲಿ ರೇಂಜ್ನಲ್ಲಿ ಎಲ್ಲ ನೀವು ರೆಡಿ ಮಾಡಿಕೊಟ್ರೆ ನಾವು ಬೇಲಿ ಮಾಡ್ತೀವಿ ಅಂತ. ಎಷ್ಟು ಸರ್ ನಾವು ರೆಡಿ ಮಾಡಿದಷ್ಟೇ ಬೇಲಿ ಮಾಡಿದ್ರು, ಉಳಿದ್ರೆ ಹಂಗೆ ಉಳಿತು, ನಾವು ಹೋಗ್ಲಿಲ್ಲ. ನಮಗೂ ಸಮಸ್ಯೆ ಇದೆ ಸರ್, ಯಾವತ್ತು ನಾವು ಮಾಡೋಕ್ಕಾಗಲ್ಲ, ಕಾಂಟ್ರಾಕ್ಟ್ ವಹಿಸಿದ್ರೆ ಮಾಡ್ಬೇಕು ಅವನು ಮಾಡಲಿ, ನಾವು ಎಷ್ಟು ಮಾಡೋಕ್ಕಾಗುತ್ತೆ? ಮರ ಕಡಿದ್ರೆ ಮರ ಕಡಿಬೇಡಿ ಅಂತ ಹೇಳ್ತಾರೆ ಇವರು. ಆಮೇಲೆ ಒಂದು ಕೊನೆ ಬಗ್ಗಿದ್ರೆ ಸರ್ ಅದು ಶಾರ್ಟ್ ಆಗುತ್ತೆ, ಅಲ್ಲಿ ಬ್ಯಾಟ್ರಿ ಶಾರ್ಟ್ ಆಗುತ್ತೆ, ಬ್ಯಾಟ್ರಿ ಸುಟ್ಟೋಗುತ್ತೆ. ಅದನ್ನ ಕಡಿದಿದ್ರೆ ಅದು ಬೇಲಿ ಮಾಡೋಕ್ಕಲ್ಲ. ಮಳೆಗಾಲದಲ್ಲಿ ಮರ ಬಿದ್ದಾಯ್ತು, ಬೇಲಿ ಕಟ್ಟಾಗಾಯ್ತು. ಅದನ್ನು ಕಡಿಬಾರ್ದು, ಇದು ಮಾಡಬಾರ್ದು. ಹಳ್ಳಿ ರೈತರು ಹೋಗ್ಲಿಲ್ಲ, ಅಲ್ಲಿ ನಿಲ್ಲಿಸಿದ್ರು. ಯಾವುದು ಮಾಡಬಾರ್ದು ಅಂದ್ರೆ ಹೆಂಗ್ ಸರ್ ಕೆಲಸ ಫಿನಿಶ್ ಆಗುತ್ತೆ? ಆ ಕೆಲಸ ಫಿನಿಶ್ ಆಗಿಂದಾನೆ ಈ ಸಮಸ್ಯೆ ಬಂತು ಸರ್. ಈಗ ಇಲ್ಲ ಯಾವತ್ತೂ ಈ ಸಮಸ್ಯೆ ಬರ್ತಿರ್ಲಿಲ್ಲ
ಅದನ್ನೇ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಸರ್.
ಸರ್. ಇವರು ಸರ್
ಅದು ಸೆಕೆಂಡ್ರಿ.
ಸರ್. ಈಗ ಇದಕ್ಕೆ ಏನು ಅಂತ ನಾವು ಕೇಳ್ತಿರೋದು.
ಮಾಡಲ್ಲ ಸರ್ ಇವರು. ಸರ್ ಸರ್ ಇವ್ರು ಮಾಡಲ್ಲ, ಇವ್ರು ಬರೀ ಸುಳ್ಳು ಹೇಳೋದು ಸರ್. ಇವ್ರು ಬರೀ ಸುಳ್ಳೆ, ಜೀವನದಲ್ಲಿ ಸುಳ್ಳೆ ಸರ್.
ಅವ್ರು ಬಂದು ನಾಲ್ಕೈದು ದಿನ ಆಗಿರೋದು, ಅವ್ರು ಯಾಕೆ ಸುಳ್ಳು ಹೇಳ್ತಾರೆ?
ಅಲ್ಲ, ನಾನು ಹೇಳ್ತೇನೆ ಬಟ್ ಇವ್ರು ಇದ್ದಾರೆ ಸರ್, ಇವ್ರು ಇದ್ದಾರೆ ಸರ್.
ಅಂದ್ರೆ ಅಂದ್ರೆ ಇವ್ರು ಅಂತ
ಖುದ್ದು ಡಿ ಎಫ್ ಸಾಹೇಬ್ರೆ ಬಂದಿದ್ದಾರಲ್ಲ,
ಸರ್ ರೇಂಜ್ ರೇಂಜ್ ಇದ್ದಾರೆ ಸರ್, ರೇಂಜ್ ಇದಾರಲ್ಲ, ಬರೀ ಸುಳ್ಳೆ ಸರ್, ಬರ್ತಾನೆ ಇಲ್ಲ, ಬರೀ ಸುಳ್ಳು, ಬರೀ ಸುಳ್ಳು ಸರ್.
ಅಲ್ಲಲ್ಲ,
ನಾನು ಬರೀ ಸುಳ್ಳು,
ಈಗ ರೇಂಜ್ ಹೇಳ್ತಾರದಲ್ಲ, ಈಗ ಖುದ್ದು ಡಿ ಎಫ್ ಅವರೇ ಬಂದು ಹೇಳ್ತಾ ಇದಾರಲ್ಲ ನಿಮ್ಗೆ.
ಬರೀ ಸುಳ್ಳು ಸರ್. ಈಗ ಹಿಂದೆ ಇದ್ದವ್ರು ಮಾಡಿದಷ್ಟೇ, ಮುಂದಿನವ್ರು ಮಾಡಿದಷ್ಟೇ, ಆಯ್ತಾ ಸರ್?
ಇನ್ನ ಅಲ್ಲ, ಇವರೆಲ್ಲ ನಾಲ್ಕು ದಿವಸ ಆಗಿದೆ ಸರ್, ಹಿಂದೆ ಯಾರು ಮಲಗಿದ್ನಾ?
ಇದಕ್ಕೆ ಸರ್ ಇವ್ರಿಗೆ ಏನೇ ನಾವು ಅಹವಾಲು ಹೇಳಕ್ ಹೋದ್ರು, ಇದಕ್ಕೆ ಅದಕ್ಕೆ ಗ್ರಾಮ ಸಭೆಗೆಲ್ಲ ಕರೆದು ಹೇಳಕ್ ಹೋದ್ರು, ಕಾಲ್ ಮೇಲೆ ಕಾಲಾಕಿ ಒಬ್ಬರು ತಹಸೀಲ್ದಾರ್ ಕೂತರು ತಹಸೀಲ್ದಾರ್ ಬೆಲೆ ಕೊಡಲ್ಲ, ಕಾಲ್ ಮೇಲೆ ಕಾಲ್ ಹಾಕಿರ್ತಾರೆ. ಕೇಳಕ್ ಹೋದ್ರು ಸರ್ ನಿಂತು ತಹಸೀಲ್ದಾರ್ ನಿಂತು ಮಾತಾಡ್ತಾರೆ, ನೀವು ನಿಂತು ನಮಗೆ ಆನ್ಸರ್ ಕೊಡಿ ಅಂದ್ರೆ ನಮ್ಮ ಹತ್ರ ಉಡಾಪೆ ಮಾತಾಡ್ತಾರೆ. ಇಂಥವ್ರ ಕೈಲಿ ಏನ್ ಮಾತಾಡೋಣ ಸರ್ ನಾವು?
ಹಳೇದನ್ನ ಈಗ ಇದಕ್ಕೆ ಇದು ಮಾಡೋದು ಬೇಡ.
ಅಲ್ಲ, ಹಳೇದಲ್ಲ, ನಾವು ನಮ್ ಕಷ್ಟ ಹೋಗ್ಲು ಇದೇ ಹೇಳಿದ್ದು ಸರ್ ನಾವು.
ಆಯ್ತು, ಈಗ ಈ ಈಗ ನಿಮ್ ಸಮಸ್ಯೆಗೆ ಏನಾಗ್ಬೇಕು ಆಯ್ತಾ, ಅದಕ್ಕೆ
ಇದೇ ಆನೆದು ಇದೇ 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 ಸರ್, ಇದೇ ಇದೇ
ಈಗ ನಾವು ಎರಡು
ಕೇಳ್ತಾ ಇದ್ದಾರೆ.
ಹೇಳಿದ್ದು, ಇದನ್ನೇ ಹೇಳಿದ್ದು, ಇದನ್ನೇ ಹೇಳಿದ್ದು ಸರ್, ಇದನ್ನೇ ಹೇಳಿದ್ದು
ಹೇಳಿದೀವಿ ಸರ್, ಎರಡು ಹೇಳಿದೀವಿ. ಅದಕ್ಕೆ ಏನ್ ಪರಿಹಾರ ಹೇಳ್ತೀರಿ ಹೇಳಿ.
ಈಗ ನೀವು ಬೇಲಿ ಕೇಳಿದ್ರೆ ಆಯ್ತಾ, ಬೇಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರೆ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್
ಸರ್, ಇದನ್ನೇ ಹೇಳಿದ್ದು. ಆನೆದು ಮತ್ತೆ ಕಾಟಿದ್ದು ಹೇಳಿದ್ದು ಸರ್ ನಾವು. ಆನೆದು ಕಾಟಿದ್ದು ಹೇಳಿದ್ದು ಆಯ್ತಾ. ಇವ್ರು ಅದನ್ನೇ ಮಾಡಿದ್ರು ಸರ್. ಅವ್ರು ಮಾತಾಡೋದಲ್ಲ ಮತ್ತೆ ಏನು ಮಾತಾಡೋದಲ್ಲ.
ಈ ದಿನ ದುರ್ಗದಹಳ್ಳಿ ಬಾಳೂರು ಇದು ಕ ಬಾಳೂರು ಹೋಬಳಿ ಕಳಸ ತಾಲೂಕಿನಲ್ಲಿ ಒಂದು ಕಾಟಿಯಿಂದ ಇಂಡಿಯನ್ ಬಾರ್ ಅದರಿಂದ ಒಂದು ರಮೇಶ್ನವರು ಒಂದು ಐವತ್ನಾಲ್ಕು ಐವತ್ತೈದು ವರ್ಷ ಅವರು ಮೃತಪಟ್ಟಿರ್ತಾರೆ. ಇದನ್ನು ಹೇಳಲಿಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಬಟ್ ಇಲ್ಲಿಂದ ನಾನು ಇಲ್ಲಿ ಬಂದಾಗ ನನಗೇನು ತಿಳಿದುಪಟ್ಟಿದೆ ಅಂತ ಹೇಳಿದ್ರೆ, ಇಲ್ಲಿ ದುರ್ಗದಹಳ್ಳಿ ಸಂಸೆ ಸುತ್ತಮುತ್ತಲಿನ ಈ ತಾಲೂಕಿನ ಈ ಭಾಗಗಳಲ್ಲಿ ತುಂಬ ಕಾಟಿಗಳು ರೈತರ ತೋಟದಲ್ಲಾಗಿರ್ಬೋದು, ಜಮೀನಲ್ಲಾಗಿರ್ಬೋದು, ಓಡಾಡೋಕ್ಕೆ ರಸ್ತೆಯಲ್ಲಿ ತೊಂದರೆ ಪಡಿಸ್ತಾ ಇದ್ದಾರೆ ಅಂತ ರೈತರು ಅವರ ವ್ಯಕ್ತಪಡಿಸಿರ್ತಾರೆ. ಇದು ಕೂಡಲೇ ನಾವು ಅರಣ್ಯ ಇಲಾಖೆಯವರು ಅದನ್ನ ಎಲ್ಲಿ ಬೀಡ್ಬಿಟ್ಟಿದ್ದಾರೆ, ಯಾವ ಕಡೆ ಮೂವ್ಮೆಂಟ್ ಬರ್ತಾ ಇದೆ, ಎಲ್ಲಿಂದ ಹೆಂಗೆ ಹೋಗ್ತಾ ಇದೆ, ಅದ್ರ ಡೈರೆಕ್ಷನ್ ಪಾತ್ ಏನು, ಕೂಡಲೇ ಅದನ್ನ ಒಂದು ಪರಿಶೀಲನೆ ಮಾಡಿಬಿಟ್ಟು ಅದನ್ನ ರೈತರು ತೋಟದಲ್ಲಿ ಬೀಡ್ಬಿಟ್ಟಿದ್ದನ್ನು ಖಾಲಿ ಮಾಡಲಿಕ್ಕೆ ನಾವು ಕೂಡಲೇ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತೀವಿ. ಮತ್ತೆ ಇನ್ನೊಂದು ರೈತರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಫೆನ್ಸಿಂಗ್ ಏನಾಗಿರ್ಬೋದು, ಮೂಡ್ಗೆರೆಯಿಂದ ಈ ಭಾಗದಲ್ಲಿ ಫೆನ್ಸಿಂಗ್ ಏನಾಗಿದೆ ಅದು ಅರ್ಧಕ್ಕೆ ನಿಂತಿದೆ ಅಂತ ತಿಳಿಸಿರ್ತಾರೆ. ಅದಕ್ಕೂ ಸಂಬಂಧಪಟ್ಟಂತೆ ಯಾಕೆ ನಿಂತಿದೆ, ಏನು ಎತ್ತ ಅಂತ ಅದನ್ನ ಪರಿಶೀಲನೆ ಮಾಡಿಬಿಟ್ಟು ಅದನ್ನ ಫರ್ದರ್ ಕಂಟಿನ್ಯೂಷನ್ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಕಾಟಿಗಳು ರೈತರು ಜಮೀನು ಬರದೇ ಇರೋ ಥರ ಕೂಡಲೇ ಕ್ರಮ ವಹಿಸ್ತೀನಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಮೃತಪಟ್ಟಿದ್ದಾರಲ್ಲ ಸರ್, ಅವ್ರಿಗೇನು ಪರಿಹಾರ ಎಷ್ಟು ಅಂತ ಏನಾದ್ರು?
ಮೃತಪಟ್ಟಿರೋದಕ್ಕೆ ರೈತರ ಪ್ರಾಣಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಬಟ್ ಆದ್ರೂ ಈ ಈ ಈ ಈಗಿನ ಎರಡ್ ಸಾವಿರದ ಇಪ್ಪತ್ತೈದರ ನಮ್ಮ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಏನು ಹದಿನೈದು ಲಕ್ಷ ಇತ್ತಲ್ಲ ಅದನ್ನ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚು ಮಾಡಿರ್ತಾರೆ. ಸೊ ಅದು ಏಪ್ರಿಲ್ ಒಂದರಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಮೃತ ಕುಟುಂಬಕ್ಕೆ ಅವರ ಅವಲಂಬಿತರ ಬಗ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತೀವಿ, ಮತ್ತೆ ಹಾಗೂ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಮಾಶಾಸನ ಐದು ವರ್ಷಗಳ ಕಾಲ ಕೊಡ್ಲಿಕ್ಕೆ ಸರ್ಕಾರ ಇದರಲ್ಲಿ ಅವಕಾಶ ಇರ್ತದೆ.
ಕಂಪನ್ಸೇಷನ್ ಯಾವಾಗ ಕೊಡ್ತೀರಾ?
ಕಂಪನ್ಸೇಷನ್
ಸರ್, ಮಗನ ಎಜುಕೇಶನ್ಗೆ ಏನಾರು ಹೆಲ್ಪ್ ಮಾಡ್ಕೊಡ್ತಾರ?
ಅಲ್ಲ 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 ಮಹೇಶ್, ಒಂದು ನಿಮಿಷ. ಕಂಪನ್ಸೇಷನ್ ಯಾವಾಗ ಕೊಡ್ತೀರಾ?
ಈಗಲೇ
ಕಂಪನ್ಸೇಷನ್ ಚೆಕ್ ರೆಡಿ ಇದೆ, ಇವಾಗಲೇ ಕೊಡ್ತೀವಿ. ಬಟ್ ಫ್ಯಾಮಿಲಿ
ಇಲ್ಲ, ವೈಫ್
ಇವಾಗಲೇ ಚೆಕ್ ಕೊಡ್ತೀವಿ, ವೈಫ್ ಇವಾಗಲೇ ಚೆಕ್.
ಸರ್, ನಾವು ಮನೆ ನಿಮಗೆ ಆಫೀಸಿಗೆ ಬಂದು ನುಗ್ಗ ದಿನ ದಿನ ಕ-
ಇವಾಗಲೇ ಚೆಕ್
ಆಮೇಲೆ ಒಂದ್ ಸರ್, ಈಗ ಆ ಕಾಟಿನ ಏನ್ ಮಾಡ್ತೀರಿ ಇವಾಗ?
ಈಗಾಗಲೇ ಹೇಳಿದ್ನಲ್ಲ.
ಈಗ ಈಗ ಅದು ಆಯ್ತು, ನೀವು ಫೆನ್ಸಿಂಗ್ ಇಂದೆಲ್ಲ ಹೇಳಿದ್ರಿ, ಬಟ್ ಇವಾಗ ಆ ಕಾಟಿ ಏನಿದೆ ಅದನ್ನ ಅದನ್ನ ಯಾವಾಗ ನೀವು ಅಲ್ಲಿಂದ ಡಿಸ್ಲೊಕೇಟ್
ಕಾಟಿ ಇವಾಗ್ಲೇನೆ ನಾಳೆಯಿಂದಲೇ ನಾವು ಕಾರ್ಯಾರಂಭ ಶುರು ಮಾಡ್ತೀವಿ. ಆ ಕಾಟಿ ಯಾವ್ದಿದೆ, ಅದು ಒಂಟಿ ಕೊಂಬನ್ ಕಾಟಿ ಅಂತ ನೀವೇನ್ ಹೇಳ್ತಾ ಇದಾರೆ, ರೈತರು ಹೇಳ್ತಾ ಇದಾರಲ್ಲ, ಅದನ್ನ ಹೇಗೆ ಅದು ಯಾಕೆ ಅಲ್ಲಿದೆ, ಏನು ಎತ್ತಾಂತರ ಮಾಡ್ಬಿಟ್ಟು ಅದನ್ನ ಸ್ಥಳಾಂತರ ಮಾಡ್ಲಿಕ್ಕೆ ಕೂಡಲೇ ಕ್ರಮ ಕೈಗೊಳ್ತೀವಿ.
ಆ ಕೆಲಸ ಫಸ್ಟ್ ಮಾಡಿ, ಅದು ಮಾಡಿ ಸಾಕು.
ಅಲ್ಲ, ಇವ್ರು ಇವ್ರು
ತೋಟ ಇದಾವೆ ಈಗ
ಅದಕ್ಕೆ ನಾನು ಹೇಳ್ತಾ ಇಲ್ವಾ, ಫಸ್ಟ್ ಸಿಂಗಲ್ ಸಿಂಗಲ್ ಕಾಟಿ.
ಸರ್, ಈಗ ಮಗುದು ಎಜುಕೇಶನ್ ಬಗ್ಗೆ ಏನೋ ಕೇಳ್ತಿದ್ದಾರೆ ಅವರು ಫ್ಯಾಮಿಲಿ.
ಅಲ್ಲ, ಮಗಂದು ಹದಿನಾರು ವರ್ಷ ಟೆಂತ್ ಸ್ಟ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಅವರು. ಅದನ್ನ ಹೇಗೆ ಮುಂದೆ ಹೇಗೆ ಮಾಡ್ಬೋದು ಅಂತ ನಾವೊಂದು ಚರ್ಚಿಸಿ ನಾವು ಮುಂದೆ ಡಿಸಿಷನ್ ತಗೊಳ್ತೀವಿ. ನಾವು ಸದ್ಯಕ್ಕೆ ಕೂಡಲೇ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರದ ಆದೇಶದ ಪ್ರಕಾರ ಏನು ಕೊಡಬೇಕು ಅದು ವ್ಯವಸ್ಥೆ ಮಾಡ್ತೀವಿ. ಇವಾಗ ನೆಕ್ಸ್ಟ್ ಫರ್ದರ್ ಏನು ಮಾಡಬೇಕು ಅಂತ ಮುಂದೆ ನೋಡ್ತೀವಿ.
ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ ಸರ್. ನಾಳೆ ನೀವು ಕ- ಅಲ್ಲಿ ಬೇಲಿ ಮಾಡಕ್ ಬಂದಾಗ ಅಥವಾ ಕಾಟಿ ಹೊಡೆಯಕ್ ಬಂದಾಗ ನಮ್ದು ಫಾರೆಸ್ಟ್ ಜಾಗ ಒಳಗಡೆ ಇದೆ, ನಾವು ಬೇಲಿ ಮಾಡಕ್ ಆಗಲ್ಲ, ಅದು ನಮ್ಮ ರಾಮಾಯಣ ಹೇಳ್ಬಾರ್ದು ಸರ್. ನೀವು ಏನಿದೆ ಬೇಲಿ ಮಾಡಿ, ಫಾರೆಸ್ಟ್ ಆಗಿದೆ ಆಮೇಲೆ ಕಾನೂನು ಪ್ರಕಾರ ಬಿಡಿಸ್ಕೊಳ್ಳಿ, ಅದು ಆಮೇಲೆ ಬಂದಿದ್ದು ಆಯ್ತಾ. ಯಾಕಂದ್ರೆ ಈಗ ಅದು ನೀವು ಫಾರೆಸ್ಟ್ ಜಾಗ ಇದೆ, ಅದು ನಮ್ದು ಒತ್ತುವರಿ ಆಗಿದೆ, ನಾವು ಈ ಬೇಲಿ ಮಾಡಕ್ ಬರಲ್ಲ ಅಂತ ನೀವು ಕಾನೂನು ಹೇಳ್ತಾ ಕೂರ್ಬಾರ್ದು ಕೂರ್ಬಾರ್ದು. ಕಾನೂನು ಪ್ರಕಾರ ನೀವು ಬಿಡಿಸ್ಕೊಳ್ಳಿ, ಅದು ಯಾರಿದೆ ಅವ್ರು ನಾವು ಅದು ನಮ್ಗೂ ನಿಮಗೂ ಕಾನೂನು ಸಂಬಂಧಪಟ್ಟಿದ್ದು ಆಯ್ತಾ. ಈಗ ಹೋದ ಜೀವಕ್ಕೆ ನೀವು ಫಸ್ಟ್ ನಿಮಗೆ ಅದು ನಮಗೆ ಸಮಸ್ಯೆ ಪರಿಹರಿಸ್ಕೊಡ್ಬೇಕು ಅಷ್ಟೇ ಆಯ್ತಾ. ನಮ್ದು ಡಿಮ್ಯಾಂಡ್ ಅಷ್ಟು. ಎರಡನೇದು, ನಾಳೆ ಕಾಟಿ ಎತ್ತಲೇಬೇಕು ನೀವು.